ದಲಿತರ ಸೌಲಭ್ಯಗಳನ್ನು ಮೊಟಕುಗೊಳಿಸುತ್ತಿರುವ ನಗರಸಭಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ವಿರೋಧಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಹೋರಾಟ, ಹೋರಾಟ.
ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಹರಾಜು ಪ್ರಕ್ರಿಯೆ ಮುಂದುವರಿಸಲೇಬೇಕು.
ಬೇಕೇ ಬೇಕು.
ಹರಾಜು ಪ್ರಕ್ರಿಯೆ ಮುಂದುವರಿಸಲೇಬೇಕು.
ಬೇಕೇ ಬೇಕು.
ಹರಾಜು ಪ್ರಕ್ರಿಯೆ ಮುಂದುವರಿಸಲೇಬೇಕು.
ಬೇಕೇ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಹೋರಾಟ, ಹೋರಾಟ.
ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ? ಒಂದು ತಿಂಗಳಿಂದ ಇದನ್ನ ಪ್ರಕ್ರಿಯೆ ಮಾಡಿ, ರೆಸೊಲ್ಯೂಷನ್ ಮಾಡಿ, ಕಾರ್ಯಕಾರಿಣಿ ಸಮಿತಿಯಲ್ಲಿ ಪಾಸ್ ಮಾಡಿ, ನಾಳೆ ಹರಾಜು ಪ್ರಕ್ರಿಯೆ ನಡಿಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ದಿನ ಮಾನ್ಯ ಏನು ಕಮಿಷನರ್ ಅವರಿದ್ದಾರೆ, ಆಯುಕ್ತರು, ಅವರು ಮುಂದೂಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಮಗೆ ದಲಿತರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಸುಮಾರು 30-40 ವರ್ಷಗಳಿಂದ ಪ್ರತಿ 3 ವರ್ಷಕ್ಕೊಮ್ಮೆ, 4 ವರ್ಷಕ್ಕೊಮ್ಮೆ ನಡಿಬೇಕಾಗಿರ್ತಕ್ಕಂಥ ಹರಾಜು ಪ್ರಕ್ರಿಯೆಯನ್ನು ಮಾಡದೆ ನಗರಸಭೆಯಲ್ಲಿ 30-40 ವರ್ಷಗಳಿಂದ ಪೆಂಡಿಂಗ್ ಇಟ್ಕೊಂಡಿರ್ತಕ್ಕಂಥ ವಿಚಾರವನ್ನ ಈ ದಿನ ಇಲ್ಲಿಗೆ ಬಂದಿರತಕ್ಕಂಥ ಹೊಸ ಕಮಿಟಿ ಏನಿದೆ, ಇದು ಹರಾಜು ಪ್ರಕ್ರಿಯೆ ಮಾಡಬೇಕು. ದಲಿತರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಏನು 18% ಏನಿದೆ, ಅದನ್ನ ದಲಿತರಿಗೆ ಸಿಗಬೇಕು ಅಂತ ಹೇಳ್ಬಿಟ್ಟು ಏನು ಕಾರ್ಯಕಾರಿಣಿ ಸಮಿತಿಯಲ್ಲಿ ಪಾಸ್ ಮಾಡಿದ್ದಾರೆ, ಅದನ್ನ ಮಾನ್ಯ ಆಯುಕ್ತರನ್ನು ಸಹ ಅದನ್ನ ವಿದ್ಯುಕ್ತವಾಗಿ ಪಾಸ್ ಮಾಡಿದ್ದಾರೆ. ನಮಗೆ ಸಿಗಬೇಕಾಗಿರ್ತಕ್ಕಂಥ 23 ಅಂಗಡಿಗಳಿಗೂ ಸಹ ಚಾಕ್ಔಟ್ ಮಾಡಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ತಿರಬೇಕು, ಎಸ್ಸಿಗೆ ಎಷ್ಟು ಸಿಗಬೇಕು, ಎಷ್ಟಿಗೆ ಎಷ್ಟು ಸಿಗಬೇಕು ಅನ್ನೋದನ್ನ ಆ ಪ್ರಕ್ರಿಯೆ ಮಾಡಿದ್ದಾರೆ. ಹರಾಜು ಪ್ರಕ್ರಿಯೆಯನ್ನು ಸಹ ಮಾಡಿ ಈ ದಿನ ಇದನ್ನ ಮೊಟಕುಗೊಳಿಸಿ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ, ಮುಂದೂಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ನಿನ್ನೆಯಿಂದ ಇದನ್ನ ಒಂದು ಪುಕಾರ ಮಾಡ್ತಾ ಇದ್ದಾರೆ. ನಾವು ಈ ಮೂಲಕ ಹೇಳ್ತಾ ಇರೋದೊಂದೇ, ನೀವು ಮುಂದೂಡಾದ್ರೂ ಮುಂದ್ಕೂಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಮಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ಏನಿದೆ 18% ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥದ್ದು, ಅದನ್ನ ನೀವು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ರಾಜಕೀಯ ವ್ಯಕ್ತಿಗಳು ತಂದು ಏನಾದ್ರೂ ನಿಮಗೆ ಏನಾದ್ರೂ ಬರ್ತಾ ಇದ್ರೆ ಅದನ್ನು ಬಹಿರಂಗಪಡಿಸಿ, ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ನೇರ ಹೊಣೆ ಆಯುಕ್ತರಾಗ್ತಾರೆ ಇವತ್ತು.
ಆಯುಕ್ತರು ಇದಕ್ಕೆ ಸಮಾಧಾನ ಒಂದು ಸಂವಿಧಾನದಡಿಯಲ್ಲಿ ಕಾರ್ಯಕಾರಿಣಿ ಸಮಿತಿ ಪಾಸ್ ಮಾಡಿದ್ದಾದ್ಮೇಲೆ ಯಾವುದೇ ಕಾರಣಕ್ಕೂ ಅಧಿಕಾರ ವೃಂದದವರು ಅದನ್ನ ಪೋಸ್ಟ್ ಪೋನ್ ಮಾಡೋದಕ್ಕೆ ಬರೋದಿಲ್ಲ. ಆದ್ರೂ ಸಹ ಇಲ್ಲಿರ್ತಕ್ಕಂಥ ಆಯುಕ್ತರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಯಾವ ರೀತಿ ಅವರೇ ಉತ್ತರ ಕೊಡ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಾವು ಮಾನ್ಯ ಆಯುಕ್ತರಿಗೆ ಇದೇ ಒಂದೇ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ನಾಳೆ ನಡಿಬೇಕಾಗಿರ್ತಕ್ಕಂಥ ಪ್ರಕ್ರಿಯೆ ಏನಿದೆ, ಹರಾಜು ಪ್ರಕ್ರಿಯೆ, ಯಾವುದೇ ಕಾರಣಕ್ಕೂ ಮುಂದೂಡಬಾರ್ದು. ಮುಂದೂಡಿದ್ರೆ ನೀವು ದಲಿತರ ವಿರೋಧಿ ಅಂತ ಹೇಳ್ಬಿಟ್ಟು ನಿಮ್ಮ ವಿರುದ್ಧ ಬೃಹತ್ ಪ್ರತಿಭಟನೆಗೆ ನಾವೆಲ್ಲ ಸಜ್ಜಾಗ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ.
ಈಗಾಗಲೇ ಮುಂದೂಡ ಆಗಿದೆ.
ಆದ್ಮೇಲೆ ಆಯುಕ್ತರು ಮುಂದೂಡುವ ಆಗಿಲ್ಲ, ಅದು ಯಾವ ತರ ಮುಂದೂಡಿದಾರೆ ಅದಕ್ಕೆ ಅವರೇ ಆನ್ಸರ್ ಕೊಡ್ಬೇಕು.
ಏನಾದ್ರು ಅವ್ರ ಮೇಲೆ ರಾಜಕೀಯ ಒತ್ತಡ ಇದೆ ಅಂತ?
ಹಂಗ ಅನ್ಸುತ್ತೆ ನಮಗೆ. ಆ ತರ ಇದ್ರೆ ಹೇಳ್ಬೇಕು ಅವ್ರು. ನಮಗೆ ನಿನ್ನೆ ಬಂದಿದ್ದೀವಿ, ಮೊನ್ನೆ ಬಂದಿದ್ದೀವಿ, ಒಂದು ವಾರದಿಂದ ಮಾನ್ಯ ಆಯುಕ್ತರ ಜೊತೆ ನಾವು ಮಾತಾಡ್ತಾ ಇದ್ದೀವಿ. ನಿನ್ನೆ ಅಲ್ದ ಮೊನ್ನೆ ನಾವೆಲ್ಲ ಬಂದು ಎಲ್ಲಾ ಸಂಘಟನೆಯವರು ಬಂದು ಮಾತಾಡಿದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಮುಂದೂಡೋದಿಲ್ಲ, ಏನು ನಮ್ಗೆ ಅಧಿಕೃತವಾಗಿ ನಮಗೆ ಪ್ರಕಟಣೆ ಹೊರಡಿಸಿದೀವಿ, ಅದನ್ನು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಅವತ್ತು ಕಾರ್ಯಕಾರಿಣಿ ಸಮಿತಿಯವರು ನಿನ್ನೆ ಪ್ರೆಸ್ ಮೀಟು ಮಾಡಿದ್ದಾರೆ. ಆದ್ರೂ ಸಹ ಸಡನ್ ಆಗಿ ನಿನ್ನೆ ಮುಂದೂಡುವಂತ ಪ್ರಕ್ರಿಯೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ರಾಜಕೀಯ ಪ್ರೇರಿತ ಆಗಿರಬಹುದು. ಆದ್ರೆ ಅದನ್ನ ಮಾನ್ಯ ಆಯುಕ್ತರೇ ಆನ್ಸರ್ ಕೊಡ್ಬೇಕು.
ಸರ್, ಈಗ ದಲಿತ ಸಮುದಾಯಕ್ಕೆ 24%ರಷ್ಟು ಮನೆಗಳನ್ನ ಮೀಸಲಿಡಬೇಕು. ಇದು 30 ವರ್ಷದಿಂದನೂ ಸಹಿತ ಇಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಮೀಸಲಿಟ್ಟಿಲ್ಲ.
ಕಾಲ ಮಾನ್ಯ ಸ್ವಾಮೀಜಿಯವರ ಕುತ್ಕೊಂಡಾಗ ರೈಸ್ ಆಯಿತು. ಅದು ಅಂಗಡಿಗಳಿಗೆ ಅನ್ವಯಿಸಿಲ್ಲ ಇನ್ನು. ಎಲ್ಲ ಕಡೆನೂ ಆಗಿದೆ, ಆ ರೈಸ್ ಆಗಿಲ್ಲ. ಅದರಲ್ಲಿ ಅಂಗಡಿಗಳಿಗೆ ಮಾತ್ರ 18.5% ಮಾತ್ರನೇ ಇಟ್ಟಿದ್ದಾರೆ. ಅಂಗಡಿಗಳಿಗೆ ಅಧಿಕೃತವಾಗಿ ಸರ್ಕಾರದಿಂದ ಯಾವುದೇ ರೀತಿ ನಿರ್ದೇಶನ ಬಂದಿಲ್ಲ. ಹಾಗಾಗಿ ನಮಗೆ ಏನು ಮೀಸಲಿಟ್ಟಿದ್ದಾರೆ ಅದನ್ನ ನಮಗೆ ಕೊಡಿ ಅನ್ನೋದೇ ನಮ್ಮ ಪ್ರಕ್ರಿಯೆ ಕೇಳ್ತಾ ಇದ್ದೀವಿ.
ನಗರಸಭೆ ವ್ಯಾಪ್ತಿಯಲ್ಲಿ ನಾವು
ಮುಂದಕ್ಕೆ ಬರ್ತಾರೆ ಅನ್ನೋ ಒಂದು ಆಲೋಚನೆಯಿಂದ ಇವ್ರು ಮಾಡ್ತಾ ಇಲ್ಲ ಅನ್ನೋದು ನನ್ನ ಆಲೋಚನೆ.
ನಾಳೆ ನಡೆಯಲ್ಲ.
ನಾವು ಹೋರಾಟ ಮಾಡ್ತೀವಿ, ಆಯುಕ್ತರ ವಿರುದ್ಧ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ. ನಾವು ಯಾವುದೇ ಕಾರಣಕ್ಕೂ ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ನಾವು ಇನ್ನೊಬ್ಬರ ಪಾಲು ಕೇಳ್ತಾ ಇಲ್ಲ. ಸಂವಿಧಾನದ ಅಡಿಯಲ್ಲಿ ಆರ್ಟಿಕಲ್ 12 ಪ್ರಕಾರ ಸಮಾನತೆ, ಭ್ರಾತೃತ್ವ, ಸಹೋದರತೆ ಅಂತ ಏನಿದೆ ಅದರ ಪ್ರಕಾರನೇ ನಾವು ಕೇಳ್ತಾ ಇದ್ದೀವಿ, ಬೇರೆ ಕಡೆ ಕೇಳ್ತಾ ಇಲ್ಲ. ನೀವೇ ಹೊರಡಿಸಿರ್ತಕ್ಕಂಥ ಅಧಿಕೃತ ಜ್ಞಾಪಕ ಏನಿದೆ ಹರಾಜು ಪ್ರಕ್ರಿಯೆ, ಇದರಲ್ಲಿ ನಮಗೆ ರಿಸರ್ವೇಶನ್ ಮಾಡಿದಿರಿ, ಇದರ ಪ್ರಕಾರ ನಮಗೆ ಕೊಡಿ ಅಂತ ಹೇಳ್ಬಿಟ್ಟೆ ಕೇಳ್ತಾ ಇರೋದು. ನಾವೇನ್ ಬೇರೆದೇನು ಕೇಳ್ತಾ ಇಲ್ಲ. ಇಷ್ಟು ವರ್ಷಗಳಿಂದ, 30 ವರ್ಷಗಳಿಂದ ಮಾಡಿಲ್ಲ. ಈಗ ಕಾರ್ಯಕಾರಿಣಿ ಸಮಿತಿಯಲ್ಲಿ SC ST ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಅಂಗಡಿಗಳನ್ನು ಸಹ ಮುಂದೂಡ ಕೊಡ್ತಾ ಇದ್ದೀರಂದ್ರೆ ನೀವು ನೇರವಾಗಿ ದಲಿತ ವಿರೋಧಿಗಳು ಅಂತ ಹೇಳ್ಬಿಟ್ಟು ನಮ್ಗೆಲ್ರಿಗೂ ಕಾಣ್ತಾ ಇದೆ.
ನೀವೇನಾದ್ರೂ ಮಾತಾಡಿದ್ರೆ ಸರ್ ಮುಖಾಮುಖಿ ಪೌರಾಯುಕ್ತರು?
ಮುಖಾಮುಖ ಪೌರಾಯುಕ್ತರ ಹತ್ರ ನಾವು 4 ಸಲ ಮಾತಾಡಿದ್ದೀವಿ. ದಲಿತ ಸಂಘಟನೆಯವರು ಎಲ್ಲಾ ಮುಖಂಡರು ಬಂದು ಮಾತಾಡಿದ್ವಿ. ಅವರು ಒಂದೇ ಹೇಳಿದ್ರು, ನಿನ್ನೆ ಅಲ್ದ ಮೊನ್ನೆನೂ ಸಹ ನಾವೆಲ್ಲ ಬಂದಿದ್ವಿ. ಎಣ್ಣೂರು ಶ್ರೀನಿವಾಸ್ ಅವರು, ಸುಧಾ ವೆಂಕಟೇಶ್ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ಎಕ್ಸ್ ಕೌನ್ಸಿಲರ್ ನಮ್ಮ ಶ್ರೀನಿವಾಸ್ ಅವರು, ನಾನು ಎಲ್ಲರೂ ಬಂದು ಮಾತಾಡಿದ್ವಿ. ಆಗ್ಲೂ ಸಹ ಹೇಳಿದ್ರು, ನಿನ್ನೆ ಅಲ್ದ ನನ್ನ ಬೆಳಗ್ಗೆ 10:30 11 ಗಂಟೆಗೆ ಹೇಳಿದ್ರು, ಇಲ್ಲ ನಾವು ಪ್ರಕ್ರಿಯೆ ಮುಂದೂಡಲ್ಲ ಸರ್, ಏನಿದ್ರೆ ಅದು ಮಾಡ್ತೀವಿ, ನಮ್ಗೇನ್ ಬೇಕು ಸರ್ಕಾರದ ಗೈಡ್ಲೈನ್ಸ್ ಏನಿದೆ ಅದನ್ನ ನಾನು ಫಾಲೋ ಮಾಡ್ತೀನಿ ಅಂತ ಹೇಳಿದರೆ. ಆದ್ರೆ ಇವತ್ತು ಯಾರು ಒತ್ತಡಕ್ಕೆ ಮಣಿದಿದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹೋರಾಟ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು.
ಆಡಳಿತದಲ್ಲಿ ಸ್ವಲ್ಪ ಲೋಪದೋಷಗಳು ನಮಗೆ ಉದ್ಭವ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಆಡಳಿತ ನಾವು, ಕಾರ್ಯಾಂಗ ನೀವು.
ಅಷ್ಟೇ. ಹೌದು
ನಮ್ಮಿಂದ ನಿಮಗೆ ನಿಲ್ಲಿಸಿ ಅಂತ ಹೇಳಿದೀವ. ರಾತ್ರಿ 12:30ವರೆಗೂ ಯಾವ ರೀತಿ ಅಂತ ಹೇಳಿದ್ರೆ ಒಂದು ಯುದ್ಧದ ರೀತಿಯಲ್ಲಿ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ದೀವಿ. ನಿಮಗೆ ಸಂವಿಧಾನದಲ್ಲಿ 74 ಅಮೆಂಡ್ಮೆಂಟ್ ಏನಾಗಿದೆ ಸರ್? ಏನು ಹೇಳುತ್ತೆ ಸರ್?
ಹೇಳಿ ಸರ್, ಹೇಳಿ.
ಮುನ್ಸಿಪಲ್ ಆ್ಯಕ್ಟಲ್ಲಿ 72 ಏನು ಹೇಳುತ್ತೆ ಸರ್?
ಅಧಿಕಾರ ವಿಕೇಂದ್ರೀಕರಣ.
47 ಏನು ಹೇಳುತ್ತೆ ಸರ್?
ಆಯ್ತು, ಹೇಳಿ ಸರ್.
ಒಂದು ಸಭೆ ಮುಂದೂಡಬೇಕಾದ್ರೆ, ಒಂದು ಹರಾಜು ಮುಂದೂಡಬೇಕಾದ್ರೆ ನಿಮಗೆ ಯಾವ ಕಾರಣಕ್ಕೂ ಡೇಟ್ ಮುಂದೂಡೋದಕ್ಕೆ ಯಾವ ಕಾನೂನಲ್ಲಿ ಅವಕಾಶ ಇದೆ ಸರ್? ಹೋಗ್ಲಿ, ಒಂದು ಸಭೆ ಮುಂದೂಡೋದಕ್ಕೆ ನಿಮ್ಗೆ ಕಾನೂನಲ್ಲಿ ಅವಕಾಶ ಇಲ್ಲ. ಒಂದು ರೀತಿ ಡೇಟ್ ನೀವು ಕೊಡೋದಕ್ಕೆ ನೀವು ಕೊಡ್ತೀರಾ, ಅಧ್ಯಕ್ಷರು ಕೊಡ್ತೀರಾ?
ನೋಡಿ ಸರ್, ಆಲ್ರೆಡಿ ನಿನ್ನೆನೂ ನಿಮಗೆ ನಾನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ. ನಮ್ಮ ನಗರಸಭೆಯಲ್ಲಿ ಅಲ್ಲಿ ಹೇಳ್ತೀನಿ, ನಗರಸಭೆಯಲ್ಲಿ
ಅಲ್ಲ, ಯಾವ ಕಾನೂನಲ್ಲಿದೆ ಹೇಳ್ಬೇಕು ನೀವು.
ಇರೋಣ ಸರ್.
ಎರಡು ಇದೆ ಇದೆ ಸರ್, ಒಂದು ನಿಮಿಷ ನಾವು ಎಸ್ ಸರ್.
ಸರ್, ಈಗ ನಿಮಗೆ ಪ್ರೆಷರ್ ಇದೆ ಅಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು ಸರ್.
ಅಲ್ಲ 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 ಅಲ್ಲ, ಕೇಳಿ ಸರ್, ಈಗ ಕೇಳಿ ಸರ್, ನಾನು ನೋಡಿ ಸರ್, ಇದು
ಒಂದು ಸರ್, ಈಗ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ನಾನು ಸರ್. ದಯವಿಟ್ಟು
ಆಡಳಿತಾತ್ಮಕ ದೃಷ್ಟಿಯಿಂದ ನಾವು ಎಸ್ ಸರ್, ಹೇಳಿ ಸರ್, ಹೇಳಿ.
ಅಧ್ಯಕ್ಷರೇ ಇರಿ ಸರ್ ಒಂದ್ ನಿಮಿಷ. ನಾವ್ ಹೇಳೋಂಥದ್ದು ಏನ್ ಗೊತ್ತಾ, ನಾಳೆ ಮುಂದೂಡ್ಕೊಂಡು ಇನ್ನು ಬರೋಂಥ 4 ದಿನದಲ್ಲಿ ಹೈಕೋರ್ಟ್ ಸ್ಟೇ ಹೋಗ್ಬಿಟ್ಟು ಹರಾಜೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇ ತಗೊಂಡ್ಬರೋದು ದೊಡ್ಡ ಮಟ್ಟದ ಷಡ್ಯಂತ್ರ ನಡೀತಾ ಇದೆ. ದಯವಿಟ್ಟು ನಾಳೆ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಿ 1 ಗಂಟೆಗೆ ಕ್ಲೋಸ್ ಮಾಡಿ ಹರಾಜು ಪ್ರಕ್ರಿಯೆ ನಡೆಸ್ಬೇಕು ಸರ್. ಇಲ್ಲಾಂದ್ರೆ ಈ ವಿಚಾರ ತುಂಬಾ ದೊಡ್ಡದಾಗುತ್ತೆ. ನಾವು ನಿಜವಾಗ್ಲೂ ಹೇಳ್ತಾ ಇದೀವಿ, ಹಾ,
ಸರ್, ತಲೆದಂಡ ನೀವು ಆಗೋದು ಬೇಡ ಕಾನೂನು
ಈಗ ನೋಡಿ ಸರ್,
ಆಗೋದು ಬೇಡ ಸರ್.
ದೃಷ್ಟಿಯಲ್ಲಿ
ನಾಳೆ ಬೆಳಗ್ಗೆ ಸರ್.
ಈಗ
ತಲೆದಂಡೆ ನೀವು ಆಗೋದು ಬೇಡ
ಸರ್ ಈಗ ಅಣ್ಣ, ಈಗ ಮತ್ತೆ ಏನಂತಾರೆ ಗೊತ್ತೇನಣ್ಣ ಇವ್ರೆ, ಮತ್ತೆ ಏನಂತಾರೆ ಇವ್ರೆ, ಕೋರ್ಟಲ್ಲಿ ಐತಪ್ಪ ನಾನೇನ್ ಮಾಡಕ್ಕಾಗಲ್ಲ ಅಂತಾರೆ.
ನೋಡಿ ಸರ್, ಇಲ್ಲ ಈಗ ಇಲ್ಲ, ಆ ಥರ ಯಾವುದೇ ಪ್ರಮೇಯ ಇಲ್ಲ ಸರ್.
ಹಾಗೇ ಆಗುತ್ತೆ ಸರ್.
ಏನ್ ಗೊತ್ತಾ, ಕೇಳಿ ಕೇಳಿ ಸರ್, ಈಗ ಈಗ ಇಲ್ಲ ಇಲ್ಲ, ಒಂದೇ ನಿಮಿಷ, ಎಲ್ಲ ಕ್ಲಾರಿಫೈ ಮಾಡ್ತೀನಿ ನಾನು.
ಸರ್ ಆಗೋದೇ ಇಲ್ಲ, ಷಡ್ಯಂತ್ರ ನಡೆದ್ಬಿಟ್ಟೈತೆ ಈಗಾಗ್ಲೇ ಅಧ್ಯಕ್ಷರೇ, ಷಡ್ಯಂತ್ರ ನಡೆದಿದೆ ಅಧ್ಯಕ್ಷರೇ.
ಏನಾಗಿದೆ ಈಗ ಆಲ್ರೆಡಿ ಕೋರ್ಟ್ ಅಲ್ಲಿ
ಇವ್ರ ಕಮಿಷನರ್ ಸರ್ ಮೇಲೆ, ಏ ಇರ್ರಿ ಸರ್, ಕಮಿಷನರ್ ಸರ್ ಮೇಲೆ ಬೇಜಾನ್ ಪ್ರೆಷರ್ ಇದೆ.
ಇಲ್ಲ, ಆ ಥರ ಯಾವ್ದು ಇಲ್ಲ ಅದು.
ಈಗ ಬಜೆಟ್ ಮೀಟಿಂಗು ನಿಮ್ಮದೇ, ಬಜೆಟ್ ಮೀಟಿಂಗ್ ನೀವೆಲ್ಲ ಸದಸ್ಯರು ತಾನೇ ಮಾಡೋದು, ನಿಮ್ ಬಾಡಿ ತಾನೇ ಮಾಡೋದು.
ಹೌದು, ನಾವೇ ಮಾಡೋದು, ನಾವೇ ಮಾಡೋದು.
ಇವಾಗ ಅಧ್ಯಕ್ಷರೇ ಮೈನು, ಉಪಾಧ್ಯಕ್ಷರು ಇದ್ದೀರಿ, ನೀವು ಮಧ್ಯಾಹ್ನ ಮೇಲೆ ಮಾಡ್ಕೊಳ್ರಪ್ಪ, ಇಲ್ಲಾಂದ್ರೆ ಇನ್ನೊಂದು ಡೇಟ್ ಹಾಕೊಳ್ರಿ, ನಮ್ಗೆ ಅದ್ರಲ್ಲಿ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಇದು ದಲಿತರಿಗೆ ಒಳ್ಳೇದಾಗುವಂಥದ್ದು. ದಲಿತರಿಗೆ ಇಷ್ಟು ವರ್ಷ ಆದ್ಮೇಲೆ ಸಾಹೇಬರು ಬಂದ್ಮೇಲೆ ಮೀಸಲಾತಿ ಕೊಟ್ಟವ್ರೆ, ಆ ಮೀಸಲಾತಿಗೆ ದ್ರೋಹ ಬಗೆಯುವಂತ ಕೆಲಸ ನಡೆಯುವಂಥದ್ದು ಬೇಡ. ಈಗ ಸೋಮವಾರದ ಮೇಲೆ ಅವ್ರು ಹೈಕೋರ್ಟ್ಗೆ ಹೋಗ್ಬಿಟ್ಟು ಸ್ಟೇ ತಗೊಂಡ್ಬರ್ತಾರೆ. ನಾನು ಏನು ಮಾಡೋಕ್ಕಾಗಲ್ಲ, ನೀನು ಏನು ಮಾಡೋಕ್ಕಾಗಲ್ಲ, ಅಧ್ಯಕ್ಷರು ಏನು ಉರ್ವೆ ಏನು ಮಾಡೋಕ್ಕಾಗಲ್ಲ ಅವರು. ಮತ್ತೆ ನಾವೆಲ್ಲಿ ಕೋರ್ಟ್ಗೆ ಹೋಗ್ಬಿಟ್ಟು ಲಕ್ಷ ಲಕ್ಷಗಳು ಖರ್ಚು ಮಾಡೋಕ್ಕಾದೀತಾ ಸರ್? ನಾಳೆ ಬೆಳಗ್ಗೆ 10 ಗಂಟೆಗೆ ಹರಾಜು ಪ್ರಕ್ರಿಯೆ ನಡೀತಾ ಇದೆ ಅಷ್ಟೇ. ನೀವು ಮಾಡ್ಕೊಡ್ಬೇಕು ಅಷ್ಟೇ.
ಇದು ಫಿಕ್ಸ್ ಮಾಡಿದ್ದು ನೀವೇ ತಾನೆ?
ಇರೋಣ ಹೇಳ್ತಾರೆ, ಇರೋಣ ಅವ್ರು ಹೇಳ್ತಾರೆ ಬಿಡೋಣ.
ಇದೇನು ಫಿಕ್ಸ್ ಮಾಡಿದ್ ನೀವೇ ತಾನೆ?
ಹೌದು.
ಇದು ಇತ್ತು ಅಂತ ಗೊತ್ತಿದ್ದು ಮೀಟಿಂಗ್ ಫಿಕ್ಸ್ ಮಾಡಿರೋದೇ ನೀವೇ ತಾನೆ? ಮೀಟಿಂಗು ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿದೆ ತಾನೆ? ಮತ್ತೆ ಯಾಕೆ ಸಂಬಂಧ ಕಟ್ತಾ ಇದ್ರಿ?
ಇಲ್ಲ, ಈಗ ನಾನು ಈಗ ಏನು ತಾವೆಲ್ಲ ಹಿರಿಯರು, ಇವತ್ತು ಈ ಬಡ್ಜೆಟ್ ಇದೇನಿದೆ ಹರಾಜು, ನಾವು ನಮ್ಮ ಕೌನ್ಸಿಲ್ ಬಾಡಿ ಅಂತೂ ಮುಂದಕ್ಕಂತೂ ಹಾಕಿಲ್ಲ. ಇದಕ್ಕೆ ಆಯುಕ್ತರೆ ಏನು ಪ್ರೆಷರ್ ಬಂದಿದೆ ಅನ್ನೋದು ಅವರೇ ಇದು ಮಾಡಬೇಕು. ತಿರ್ಗಾ ಏನೇ ಈ ಕಾನೂನು ಏನು ಹೇಳ್ತೈತೆ ಅಂದ್ರೆ, ಬಾಡಿ ಏನು ತೀರ್ಮಾನ ತೆಗೆದುಕೊಂತೈತೋ ಅದ್ರ ಪ್ರಕಾರ ಹಾಕ್ಬೇಕು ಅಂತಿದೆ.
ಸರ್, ಇತಿಹಾಸದಲ್ಲೇ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಇವಾಗ ಅಲ್ಲಿಂದ ಇಲ್ಲಿ ತನಕ ಬರೋ ತನಕ ನಾನು ಮನ್ಸೂರ್ ಸರ್ ಬಗ್ಗೆ ವಿಚಾರಿಸ್ಕೊಂಡೆ ಬಂದಿದ್ದು. ಇತಿಹಾಸದಲ್ಲಿ ಎಲ್ಲಿನೋ ಯಾವತ್ತೂ ಯಾರ ಹತ್ರನೂ ಶಾಮೀಲಾಗಿದ್ದೀರಾ ಇರೋಂಥ ಅಧಿಕಾರಿ, ಯಾರ ಒತ್ತಡಗಳಿಗೂ ಮಣಿದಿರ ಇರೋಂಥ ಅಧಿಕಾರಿ ಇವತ್ತು ದಲಿತರಿಗೆ ದ್ರೋಹ ಮಾಡ್ಬೋದಾ? ಮನ್ಸೂರ್ ಸರ್, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ.
ಇಲ್ಲ ಸರ್, ನೋಡಿ ಸರ್, ದಲಿತರಿಗೆ ದ್ರೋಹ ಮಾಡೋ ಪ್ರಶ್ನೆನೇ ಇಲ್ಲ ಸರ್.
ನಾಳೆ ನೀವು ಸರ್, ಈಗ ಅದು ಹೈಕೋರ್ಟ್ಗೆ ಹೋಗ್ಬಿಟ್ರೆ ಸರ್, ಇರ್ರಿ ಸರ್, ಇವಾಗ ನಾಳೆ ಅವ್ರು ಹೈಕೋರ್ಟ್ಗೆ ಹೋಗ್ಬಿಟ್ರೆ ನೀವು ಎಷ್ಟು ಮೀಸಲಾತಿ ಮಾಡಿದ್ರು ವೇಸ್ಟೆ.
ನಾವು ರಿಸರ್ವೇಶನ್ ಕೊಟ್ಟಿದ್ದೀವಿ. ಇಲ್ಲ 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 ಸರ್, ಇಲ್ಲ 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 ನೋಡಿ, ಇಲ್ಲ ಇಲ್ಲ ಸರ್, ನೋಡಿ ಸರ್, ಅಲ್ಲಲ್ಲ, ಈಗ ಆಲ್ರೆಡಿ ಅಲ್ಲಲ್ಲ ಸರ್,
ಎಷ್ಟು ಮೀಸಲಾತಿ ನಡೆದ್ರು ಅವ್ರು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಂದ್ರೆ, ಅದೇ ಪ್ರಕ್ರಿಯೆ ನಡೆಸಬಾರ್ದು, ಸ್ಟೇ ತಗೊಂಡ್ಬಂದ್ರೆ ನೀವು ಖರ್ಚು ಮಾಡಿದ ದುಡ್ಡುಗಳ ಮೇಲೆ ನೀವು ಮಾಡ್ತೀರಾ ಅಣ್ಣ?
ಸರ್ ಯಾವುದೇ ಸರ್ ಆಲ್ರೆಡಿ ಹೈಕೋರ್ಟಲ್ಲಿ ಆದೇಶ ಆಗಿದೆ ಇದು ಹರಾಜಾಗಬೇಕಂತ. ಮತ್ತೆ ಹೈಕೋರ್ಟಲ್ಲಿ ಹೋದ್ರೆ ಅದಕ್ಕೆ ಯಾವುದೇ ಸ್ಟೇ ಆಗಲಿ ಮತ್ತೊಂದಾಗಲಿ ಸಿಗೋದಿಲ್ಲ.
ಸರ್ ಸರ್ ದುಡ್ಡಿರ್ರಿ, ದುಡ್ಡಿರೋರು ಸಾವಿರ ಮಾಡ್ತಾರೆ ಸರ್, ಅದ್ರಲ್ಲಿ ನಮ್ಗೆ ಬೇಡ ಸರ್.
ಇಲ್ಲ, ಎಸ್, ಇಲ್ಲ, ಈಗ ನೋಡಿ ಸರ್, ನಾವು 16ನೇ ತಾರೀಕು
ದುಡ್ಡಿರೋಂಥವ್ರು ಇನ್ನೊಂದು ಕೋರ್ಟ್ಗೆ ಹೋಗ್ತಾರಣ್ಣ, ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಹೋಗವ್ರಿ, ಎಲ್ಲರಿಗೂ ಗೊತ್ತು ವಿಚಾರ.
ಈಗ 16ನೇ ತಾರೀಕು ನಿಮ್ ಬಜೆಟ್ ಇಟ್ಕೊಳ್ಳಿ ಸರ್.
ಅವಾಗ ಮಾಡ್ಕೊಳ್ರಿ.
ಇಲ್ಲ, ಈಗ ಏನಿದೆ ನೋಡಿ ಸರ್, ನಾವು ಅಲ್ಲಲ್ಲ, ಬಜೆಟ್ ಸಭೆ ಏನಿದೆ 15ಕ್ಕೆ ಆಗಬೇಕು.
ನಮಗೆ ಸರ್ ಈಗ ದಯವಿಟ್ಟು ನಾಳೆ ಮಾಡ್ಬೇಕು
ಪ್ರತಿ ವರ್ಷ ಜನವರಿ 15ಕ್ಕೆ ಬಜೆಟ್ ಆಗಬೇಕು.
ಅದಿದ್ದು ಮತ್ತೆ ಇದ್ಯಾಕೆ ಮಾಡಿದ್ರಿ?
ಕಾರಣಾಂತರಗಳಿಂದ ಏನಾಗಿದೆ, ಅದು ಮುಂದೆ 26ಕ್ಕೆ ಹಾಕಿದ್ದು ಸರ್. ನಾವು
ಈಗ ಸಾರ್ವಜನಿಕರಿಗೆ ಸರ್
ಹೌದು ಸರ್, ಇದು ಯಾಕೆ ಮಾಡಿದ್ರಿ?
26ಕ್ಕೆ ಹಾಕಿದ್ದು, ಅದೇನಾಗಿದೆ ಈ ಕಾರಣಾಂತರದಿಂದ ಅದು
ಇದು
ಅಧ್ಯಕ್ಷರೇ
ಮುಂದೋಗಿದೆ. ಅದು
ಇದು ಇದು
ಅಣ್ಣ ಒಂದ್ ನಿಮಿಷ ಅಣ್ಣ,
ಗೊಂದಲ ಏನಿದೆ, ನಾವು
ಗೊಂದಲದ ಉತ್ತರ.
ಅಣ್ಣ ಇರೋಣ.
ಆಯ್ತು, ಗೊಂದಲದ ಯಾವುದು ಇಲ್ಲ ಸರ್.
ನಾವು ಇದನ್ನ ಒಪ್ಪಲ್ಲ. ಇದು ಗೊಂದಲದ ಉತ್ತರ.
ನಾವು ಈಗ
ಸಾರ್ವಜನಿಕರಿಗೆ ಒಳ್ಳೇದಾಗುವಂತದ್ದು ನಗರಸಭೆ ಕಾರ್ಯಾಲಯ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಒಳ್ಳೇದಾಗುವಂತದ್ದಲ್ಲ ನಗರಸಭೆ ಕಾರ್ಯಾಲಯ. ನಿಮ್ಮೆಲ್ಲರಿಂದನೂ ಸಾರ್ವಜನಿಕರಿಗೆ ಒಳ್ಳೇದಾಗುವಂತ ಸರ್, ಒಂದೇ ಒಂದ್ ನಿಮಿಷ ಸರ್, ಸಾರ್ವಜನಿಕರಿಗೆ ಒಳ್ಳೇದಾಗುವಂತದ್ದು ನಗರಸಭೆ ಕಾರ್ಯಾಲಯ, ಸಾರ್ವಜನಿಕರಿಗೆ ಅಂತ ಹೇಳ್ಬಿಟ್ಟು ಆಗಿರುವಂತ ಒಂದು ಅನುಕೂಲ.
ಖಂಡಿತ ಎಲ್ಲ ಒಳ್ಳೇದ್ ಮಾಡೋಣ, ನಾವು ಒಂದ್ ಸಹಕಾರ ಕೇಳ್ತಾ ಇದೀವಿ.
ದಯವಿಟ್ಟು ನಾಳೆ 10 ಗಂಟೆಗೆ ಹರಾಜು ಪ್ರಕ್ರಿಯೆ ನಡೆಸ್ಬೇಕಷ್ಟೇ.
ಈಗ ಏನಾಗಿದೆ, ಅದು ನಾವು 16ಕ್ಕಂತ ಆಲ್ರೆಡಿ ಮುಂದೂಡಿದೀವಿ. ಆ ಡೇಟ್ ನಂತರ ಆಗ್ಲಿಲ್ಲ ಅಂದ್ರೆ ನಾನು ಪ್ರಶ್ನೆ ಮಾಡಿ,
ಅದೇ ಯಾಕೆ ಸರ್ ಮಾಡಿದ್ದು?
ಬೇಡ ಬೇಡ ಅಣ್ಣ,
ಅಲ್ಲ, ನಾವು ಪ್ರಶ್ನೆ ಮಾಡಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ.
ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್.
ನಾನು ಹೊಣೆ
5 ನಿಮಿಷದಲ್ಲಿ ಸ್ಟೇ ಸಿಗ್ತೈತೆ ಅದಕ್ಕೆ
ನಿನ್ನೆ ಹೇಳ್ದ ಮೊನ್ನೆ ನಾವು ಬಂದಾಗ ಏನ್ ಹೇಳಿದ್ರಿ ನೀವು?
ಸರ್, ನಾವು
ಎಸ್ ನೋಡಿ ಸರ್, ಹೇಳ್ದು
ಏನ್ ಹೇಳಿದ್ರಿ?
ಈಗ ಅಣ್ಣ
ನಾವು
ಹೇಳಿದ್ರಿ
ಸರ್.
ಆಡಳಿತಾತ್ಮಕ
ಈಗ ಅಧ್ಯಕ್ಷರು
ಯಾಕೆ?
ಹಿತಾಸಕ್ತಿಯಿಂದ ಆಗಿದೆ,
ಕೇಳ್ತೀರಾ?
ಆವತ್ತು ಗೊತ್ತಿಲ್ವಾ ನಿಮ್ ಬಜೆಟ್ ಇರೋದು?
ನಾನು ಹೇಳ್ತಾ ಇದ್ದೀನಲ್ಲ
ಸರ್, ಈಗ ಅಧ್ಯಕ್ಷರು ಕೇಳ್ತೀರಾ, ಉಪಾಧ್ಯಕ್ಷರು ಕೇಳ್ತೀರಾ, ನೀವೇನ್ ಮುಂದೂಡಿದ್ರಿ?
ಸರ್, ಎಲ್ಲ ಚರ್ಚೆ ಮಾಡಿದ್ದೀವಿ, ಅವ್ರ
ಎಲ್ಲ ಮಾಡೋರಣ್ಣ,
ಯಾರ ಹತ್ರ?
ಕೇಳಿದ್ದೀವಿ ಸರ್,
ಇಲ್ಲ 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 ಇಲ್ಲ, ನಮ್ಮ ಹತ್ರ ಚರ್ಚೆ ಇಲ್ಲ.
ನಾವು ಮಾಡೋರೇನಣ್ಣ?
ಯಾರ ಹತ್ರ ಮಾಡಿದ್ದೀರಾ ಸರ್?
ನೋ, ವಿಡಿಯೋ ರೆಕಾರ್ಡ್ ಆಗ್ತೈತೆ
ಮಾತಾಡ್ತೀನಿ.
ಯಾರ ಹತ್ರ ಮಾಡ್ತೀರಾ?
ಈಗ ನೋಡಿ, ವಿಡಿಯೋ ರೆಕಾರ್ಡ್ ಆಗ್ತೈತೆ,
ಆಡಳಿತ ಮಂಡಳಿ ಯಾರು ಸರ್?
ಈಗ ಆಯ್ತು
ಯಾರ ಹತ್ರ ಚರ್ಚೆ ಮಾಡಿದ್ದೀರಾ ನೀವು?
ವಿಡಿಯೋ ರೆಕಾರ್ಡ್ ಆಗ್ತೈತೆ. ನೀವು ಒಪ್ಕೊಂತೀರ ಇವಾಗ?
ಸರ್, ಏನಿದೆ ನೋಡಿ,
ಇಲ್ಲ, ನಮ್ಮ ಹತ್ರ ಸರ್ ಯಾವುದೇ ಕಾರಣಕ್ಕೂ
ಇವಾಗ ಮಾತಾಡಿ ಹೇಳ್ತಾ ಇದ್ದೀರ ಅಂತ
ನಾವು
ಆಡಳಿತ
ಹೇಳ್ತಾವ್ರಲ್ಲ ಅವರು,
ಈಗ
ಮಂಡಳಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ,
ಅಲ್ಲಿ ನೀವೇ ದಲಿತ ವಿರೋಧಿಗಳು.
ಹೇಳಿ ಸರ್.
ಒಂದ್ ನಿಮಿಷ ಸರ್. ಆಡಳಿತ ಮಂಡಳಿ ಇರೋವಾಗ ಆಸ್ ಎ As a commissioner, you custodian, ನೀವು ಸೆಕ್ರೆಟರಿ ಅಷ್ಟೇ.
commissioner ಹೇಳಿ sir. Yes sir.
ಅಧ್ಯಕ್ಷ ನಿಮ್ಗೆ ಡೇಟ್ ಬದಲಾವಣೆ ಮಾಡಿ ಅಂತ ಹೇಳಿಲ್ಲ, ಮುಂದೂಡಿ ಅಂತ ಹೇಳಿಲ್ಲ.
ನೀವೇ ಹೇಳಿದ್ರಂತ ಹೇಳ್ತಾವ್ರಲ್ಲ ಅವರು.
Yes sir.
ನಾವು ನಮ್ಮ ಹತ್ರ ಆಡಳಿತ ಮಂಡಳಿ ಇದ್ದುಕೊಂಡು ನೀವು ಹೆಂಗ್ Date ಮುಂದೆ ಹಾಕಿದ್ರಿ?
Yes sir.
ಹೆಂಗ್ ನೀವು ಇದು ಹರಾಜು ಪ್ರಕ್ರಿಯೆ ಮುಂದೂಡಕ್ಕೆ ಹೋಗ್ತೀರಾ?
ಈಗ ಕಮಿಷನರ್ ಸರ್ ಅಲ್ಲಣ್ಣ,
ನಿಮ್ಗೆ ಆಲ್ರೆಡಿ
ಯಾವ ಕಾನೂನಲ್ಲಿ ಅವಕಾಶ
ಅಧ್ಯಕ್ಷರೇ ದಲಿತ ವಿರೋಧಿ.
ಹೇಳಿದ್ದೀನಿ ಸರ್, ಲಾಸ್ಟ್ ಟೈಮ್ ರಾತ್ರಿನೂ ನಿಮ್ಗೆ ಹೇಳಿದ್ದೀನಿ ಸರ್.
ಇದೆ?
ಇರೋಣ ಸರ್,
ಈಗ
ಇದರಲ್ಲಿ ಎರಡು
ಕಾನೂನಲ್ಲಿ ಅವಕಾಶ ಇಲ್ಲ ಸರ್.
ಕಮಿಷನರ್ ಸರ್ ಅಲ್ಲ, ಇರ್ರಿ, ಕಮಿಷನರ್ ಸರ್ ಅಲ್ಲ, ನೀವೇ ಹೇಳಿದಿರಿ ಎಲ್ಲರ ಹತ್ರನು ಮಾತಾಡಿ ಇದು ಮಾಡಿದೀವಂತ. ನೀವಲ್ಲ, ಹಂಗಾದ್ರೆ ನಮ್ಮ ಲೆಕ್ಕಾಚಾರದಲ್ಲಿ ಅಧ್ಯಕ್ಷರೇ ದಲಿತ ವಿರೋಧಿ.
ನೋಡಿ ಸರ್, ಇದರಲ್ಲಿ
ಮಾತು ಹೇಳ್ಬಿಡ್ತೀನಿ
ನಾಳೆ ನಡೆಸ್ರಿ,
ಹೇಳಿ ಹೇಳಿ ಹೇಳಿ.
ನಾನು
ಅಧ್ಯಕ್ಷರಿಗೆ ನೋಡೋಣ, ಅಧ್ಯಕ್ಷ ಪರವಾಗಿ ನಡ್ಸೋಣ, ಹೇಳೋಣ.
ನಡೆಸ್ರಿ, ನಡೆಸ್ರಿ ನೀವು.
ಆಯುಕ್ತರಿಗೆ ಇವತ್ತು ತಮ್ಮ ಮುಖಾಂತರ ನಾನು ಆಯುಕ್ತರಿಗೆ ಹೇಳ್ತಾ ಇದ್ದೀನಿ,
ನಾವು ಬರ್ತೀವಿ ಬೇಕಾದ್ರೆ.
ಹಾ
ಇವತ್ತು ನಾವು ಮುಂದೂಡಿಲ್ಲ.
ಹಾ
ಈಗ ನಾವು ಮುಂದೂಡಿದ್ರೆ ಮಾತ್ರ ಅದು ಅಧಿಕೃತವಾಗಿ ಪೋಸ್ಟ್ಪೋನ್ ಅಂತೇಳಿ ಆಗುತ್ತೆ.
ಹಾ ಹೌದು,
ಇವತ್ತು ನಾವು ನಾಳೆ ಕೂಡ ನಾವು ಹರಾಜು ಮಾಡೋದಕ್ಕೆ ನಾವು ತಯಾರಿದ್ದೀವಿ.
ತಯಾರು
ಅದಕ್ಕೆ ಆಯುಕ್ತರು ಅದನ್ನ ಅವಕಾಶ ಮಾಡಿಕೊಡ್ಬೇಕು.
ಅಲ್ಲ ಸರ್, ಅಧ್ಯಕ್ಷರು
ಅಣ್ಣ. ಅಧ್ಯಕ್ಷರು ರೆಡಿ ಇದ್ದಾರೆ, ಉಪಾಧ್ಯಕ್ಷರು ರೆಡಿ ಇದ್ದಾರೆ, ನೀವ್ ಯಾಕೆ ಏನ್
ರೆಡಿ ಇದ್ದಾರೆ, ಉಪಾಧ್ಯಾಯ ಮೆಂಬರ್ಸ್ ಇದ್ದಾರೆ,
ಯಾಕಂದ್ರೆ ಈಗ
ಪ್ರೆಷರ್?
ಇದ್ದಾರೆ.
ಆಯುಕ್ತರಿಗೆ ಯಾವ ದುಷ್ಟಶಕ್ತಿ ಬಂದು ಹಿಂದೆ ಪ್ರಚಾರ ಮಾಡ್ತಾ ಇದ್ದೆ ಅನ್ನೋದು ಗೊತ್ತಿಲ್ಲ.
ಏನ್ ಪ್ರೆಷರು ಸರ್? ದಯವಿಟ್ಟು ಅವೆಲ್ಲ ಕೇಳ್ಬಿಡಿ ಸರ್.
ಯಾಕಂದ್ರೆ ಅವ್ರಿಗೆ
ಏನಾದ್ರೂ ಇದ್ರೆ
ನಾಳೆ
ಅವ್ರು ಮಾಡೋ ಕೆಲಸ
ಹೇಳಿ.
ಬೆಳಗ್ಗೆ ಸರ್ ಸಾರ್ವಜನಿಕ ಕೆಲಸ ನಾಳೆ ಬೆಳಗ್ಗೆ ನೀವು ಮುಗಿಸ್ಬೇಕು.
ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಾ ಇದ್ದಾರೆ.
16ನೇ ತಾರೀಕು ತನಕ ನಾವು ಯಾವುದೇ ಕಾರಣಕ್ಕೂ ಕಾಯಲ್ಲ, ಇದು ನಮ್ಮ ಹಕ್ಕು.
ಈಗ ನೋಡಿ ಸರ್, ಆಲ್ರೆಡಿ
16ನೇ ತಾರೀಕು ತನಕ ನಾವು ಕಾಯಲ್ಲ. ನಾಳೆ ನೀವು ಹರಾಜು ಪ್ರಕ್ರಿಯೆ ನಡಿಬೇಕು. ಅದಕ್ಕೆ ಅಧ್ಯಕ್ಷರು ಒಪ್ಕೊಂಡವ್ರೆ, ಉಪಾಧ್ಯಕ್ಷರು ಒಪ್ಕೊಂಡವ್ರೆ, ಮೆಂಬರ್ಗಳಿಂದ ಇದ್ದಾರೆ ಅಣ್ಣ,
ಆಯ್ತು
ಇದಾರೆ.
ಕೌನ್ಸಿಲರ್ಗಳು ಎಲ್ಲ ಇದ್ದಾರೆ, ಎಲ್ಲರೂ ಒಪ್ಕೊಂಡವ್ರೆ.
ಆಯ್ತು, ಒಪ್ಕೊಂಡಿದ್ದಾರೆ ಸರ್.
ದಯವಿಟ್ಟು ನಾಳೆ ಮುಂದೂಡಕ್ ಹೋಗೇಬೇಡಿ ಸರ್. ನೀವು ಇನ್ನ ನೀವು ಚರ್ಚೆ ಮಾಡಿ, ಇನ್ನ ಬೇಕಾದ್ರೆ ಅವ್ರಿಗೂ ಹೇಳಿ, ಸಂದೇಶನ ಬಂದು MLA ಅವ್ರಿಗೂ ಹೇಳಿ, ಸಂದೇಶ ಅನ್ನೋ ವ್ಯಕ್ತಿ ಬಂದಿದಾರಪ್ಪ, ಇಲ್ಲಿ ಹೋರಾಟ ಮಾಡ್ತಾ ಇದ್ರಪ್ಪ, ಎಲ್ಲ ದಲಿತ ಮುಖಂಡರುಗಳು ಬಂದಿದಾರಪ್ಪ ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟೆ ನೀವು ಇವತ್ತು ಮಧ್ಯಾಹ್ನ ಮೇಲೆ ಪ್ರಿಪೇರ್ ಮಾಡ್ರಿ ಅಣ್ಣ.
ನಾವು ಇದು ಯಾವುದೇ ಈಗ ಖಂಡಿತ ಸರ್, ಖಂಡಿತ ಇದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ನೀವು ನಾಳೆ ಹರಾಜು ಪ್ರಕ್ರಿಯೆಗೆ 10 ಗಂಟೆಗೆ ರೆಡಿ ಮಾಡ್ರಣ,
ನಾವು
ಅಣ್ಣ, ಈಗ ನಾನು ನಿಮ್ಗೆ ಇವತ್ತು ಏನ್ ಹೇಳ್ತಾ ಇದ್ದೀನಿ, ಈಗ ನಾಳೆ
ರೆಡಿ ಮಾಡ್ರಣ ನೀವು ನಾಳೆ ಮಾಡ್ಬಿಡಿ ಸರ್. ಏ ಇರ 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 ನಿಮಿಷ ಸರ್, ದಯವಿಟ್ಟು ನೋಡಿ ಸರ್, ನಿಮ್ಮನ್ನು ಬಿಟ್ಟು ಮಾಡುವಂತ ಅವಶ್ಯಕತೆ ನಮ್ಗಿಲ್ಲ ಸರ್. ಯಾಕಂದ್ರೆ ನೀವು ಎಲ್ಲೋ ಒಂದ್ ಕಡೆ ನಮಗೆ ಅಧಿಕಾರಿಯಾಗಿ ನೀವು ಆಯ್ಕೆಯಾಗಿ ಬಂದಿದ್ದೀರಿ. ಅಧ್ಯಕ್ಷರು ಮಾತಿಲ್ದಿರಾ, ಉಪಾಧ್ಯಕ್ಷರು ಮಾತಿಲ್ದಿರಾ, ಬಾಡಿ ಇಷ್ಟು ಜನ ಇದ್ದಾರೆ, ಕೌನ್ಸಿಲರ್ಸ್ ಇದ್ದಾರೆ, ಯಾರು ಮಾತಿಲ್ದಿರಾ ಮುಂದೂಡುವಂತ ಪ್ರಕ್ರಿಯೆ ನೀವು ನಡೆಸಿದ್ದೀರಂದ್ರೆ ನಿಮ್ಮ ಹಿಂದೆ ಇರುವಂತ ದುಡ್ಡು ಶಕ್ತಿ ಯಾವುದು?
ಈಗ ಆ ಥರ ಯಾವುದೂ ಇಲ್ಲ ಸರ್. ಈಗ ಇಲ್ಲ ಅಂದ್ರೆ ನಾಳೆ ಮಾಡ್ಸಾ.
ಹಂಗಾದ್ರೆ ನಾಳೆ ಮಾಡ್ರಿ, ನಾಳೆ ಮಾಡ್ರಿ,
ಒಂದು ದಿನದಲ್ಲೇ ಸರ್, ಒಂದು ದಿನದಲ್ಲಿ ನಿಮಗೆ ಬಂದಿರತಕ್ಕಂಥ ಒತ್ತಡ ಅಂತ ಒಂದೇ ದಿನ, ನಿನ್ನೆ ಅಲ್ದ ಮೊನ್ನೆ ನಾವೆಲ್ಲ ಬಂದು ಮಾತಾಡಿದಾಗ ನೀವೇ ನಮಗೆ ಉತ್ತರ ಕೊಟ್ಟಿದ್ದು, ಯಾವುದೇ ಕಾರಣಕ್ಕೂ ಮುಂದೂಡಲ್ಲ ಸರ್, ಆಸ್ ಪರ್ ಕಾನೂನು ಪ್ರಕಾರ ನಾನು ಮಾಡಿ ಬಿಸಾಕ್ತೀನಿ, ನಾನೇ ರಿಸರ್ವೇಶನ್ ತಂದಿದ್ದೀನಿ, ಇಷ್ಟು ದಿನಗಳಿಂದ ಆಗಿಲ್ಲ, ನಾನು ಇದನ್ನ ಎಲ್ಲ ಪ್ರಕ್ರಿಯೆ ನಾನೇ ಮುಗಿಸಿದ್ದೀನಿ, ಈ ಕ್ರೆಡಿಟ್ ನಮಗೆ ಸಿಗ್ಲಿ ಸರ್, ನಾವು ಮಾಡ್ತೀವಿ ಅಂತ ಹೇಳಿದ್ರಿ.
ನಾಳೆ ಮಾಡ್ಬಿಡಿ ನೀವು ದಯವಿಟ್ಟು ಅಷ್ಟೇ
ನಿನ್ನೆ ರಾತ್ರಿ ನಿಮ್ಗೆ ಏನಾಯ್ತು, ಯಾಕೆ ನೀವು ಮುಂದೂಡಿದ್ರಿ ಅನ್ನೋದಕ್ಕೆ
ಈಗ ಖಂಡಿತ ನಾವು
ಅವ್ರ ಅಂಗಡಿಗಳು
ಉತ್ತರ ಕೊಡಿ ಸರ್.
ಹೇಳಿ ಎಲ್ಲ ಸರಿ ಆಗ್ಬಿಡುತ್ತೆ,
ಇಟ್ಕೊಂಡಿರೋರು ಕೋಟ್ಯಾಧಿಪತಿಗಳಲ್ಲಿ,
ಈಗ ಇರೋ ಒಂದ್ ನಿಮಿಷ,
ಎಲ್ಲ ಸರಿ ಆಗುತ್ತೆ.
ಅಣ್ಣ ಇನ್ನೊಂದ್ ಏನಂದ್ರೆ ಅಲ್ಲಿ ಅಂಗಡಿಗಳಿರೋರೆಲ್ಲ
ಆಡಳಿತ ಬಾಡಿ ನಿಮ್ಗೆ ಹೇಳಿಲ್ಲ ಮುಂದೂಡಿ ಅಂತ
ಕೋಟ್ಯಾಧಿಪತಿಗಳಣ್ಣ ಅವ್ರ ನಾವು
ನಾವು ಹೇಳಿಲ್ಲ.
300 ರೂಪಾಯಿ ನಮ್ಗೆ 300-400 ರೂಪಾಯಿ ಬಾಡಿಗೆ
ಹೇಳಿಲ್ಲ, ಮತ್ತೆ ಅವ್ರ ಮೇಲೆ ಹೇಳ್ತಾ ಇದ್ದೀರಿ.
ಸರ್. ಅವ್ರ ಮೇಲೆ ಹೇಳಿದ್ದು ಒಂದು ವಿಚಾರ ಸರ್.
ಕಟ್ಟೋದು 10-15 ಸಾವಿರ ಬಾಡಿಗೆ ವಸೂಲಿಗಳು ಮಾಡ್ಕೊಂತ ಇದ್ದಾರೆ.
ಆ ಥರ ಬಟ್ ಅವ್ರ ಮೇಲೆ ಹೇಳ್ತಾ ಇಲ್ಲ, ಚರ್ಚೆ ಮಾಡಿದೀವಿ ವಿಷಯ ಅಂತ ಹೇಳಿದ್ದೀನಿ.
ನಾನೊಂದು ಹೇಳ್ತೀನಿ, ನೀವು KAS ಅಧಿಕಾರಿ
ಇಲ್ಲ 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 ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವೇ ತಪ್ಪು ಸಿಕ್ಕಾಕೊಂಡಿರೋ ಬಿಡೋಣ, ಉಪಾಧ್ಯಕ್ಷರ ತಪ್ಪು ಸಿಕ್ಕಾಕೊಂಡ್ಬಿಡುತ್ತೆ ಬಿಡಪ್ಪ.
ನೀವು ದಯಮಾಡಿ ದಯಮಾಡಿ ಮೀಡಿಯಾ ಮುಂದೆ ಯಾವತ್ತೂ ಸುಳ್ಳು ಹೇಳಕ್ ಹೋಗ್ಬೇಡಿ.
ಉಪಾಧ್ಯಕ್ಷರದ ತಪ್ಪು.
ಇಲ್ಲ, ಸುಳ್ಳು
ಕಾನೂನಲ್ಲಿ ನಿಮ್ಗೆ ಅವಕಾಶ ಇಲ್ಲ, ಡೇಟ್ ಕೊಡೋದಿಕ್ಕೂ ಇಲ್ಲ, ನೀವು ಮುಂದೂಡೋದಿಕ್ಕೂ ನಿಮ್ ಕಾನೂನಲ್ಲಿ ಅವಕಾಶ ಇಲ್ಲ.
ನಾಳೆ ನೀವು ಮಾಡ್ತಾ ಇದ್ದೀರಿ, ಮಾಡಬೇಕು ಅಷ್ಟೇ.
ನೀವು ಯಾವ್ದಾದ್ರೂ ಒತ್ತಡಕ್ಕೆ ಮಣ್ತೀರಿ ಸರ್.
ಈಗ ನೋಡಿ ಸರ್, ನಿಮ್ಗೆ ನಿನ್ನೆನೆ ಕ್ಲಾರಿಫೈ ಮಾಡಿದ್ದೀನಿ.
ಅಲ್ಲಿಗೆ ನೋಡಿ ಸರ್, 80 ಅಂಗಡಿಗಳು ಜನರಲ್ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾರೆ.
ಎಸ್
ತಗೊಳ್ಳಿ ಅವರು.
21 ಅಂಗಡಿಗಳು, 3 ಅಂಗಡಿಗಳು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು, SC ST 18 ಅಂಗಡಿಗಳು ಸಂಪೂರ್ಣವಾಗಿ ಅವ್ರ ಹಕ್ಕಿದೆ ಸರ್.
ತಗೊಳ್ಳಿ.
ಜೊತೆಗೆ 30-40 ವರ್ಷದಿಂದ ಇರ್ತಕ್ಕಂಥವ್ರಿಗೆ ನಾವೆಲ್ಲೂ ಕೊಡಲ್ಲ ಅಂತ ಹೇಳಿಲ್ಲ, ಕಾನೂನಲ್ಲಿ ಒಂದು ಅವಕಾಶ ಇದೆ ಅವ್ರಿಗೆ, ಬಂದು ಅವರೇ ಭಾಗವಹಿಸಿ ಅವರೇ ತಗೊಂಡು ಹೋಗ್ಬೋದು ಅಂತಿದೆ
ಮತ್ತೆ ಇಲ್ಲಿ ಸರ್, ಈಗ ನೀವು ದೂರ ಇಲ್ಲಾಂದ್ರೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ
ಯಾವುದು ಇಲ್ಲ. ಹಂಗಿದ್ರೆ ರದ್ದು ಮಾಡ್ತಿದ್ದೆ.
ರದ್ದು ಮಾಡೋದಕ್ಕೆ ಹಕ್ಕಿಲ್ಲ ಸರ್, ಅದು ಆ ಮಾತು ಹೇಳಕ್ಕೆ ಬರಬೇಡಿ.
ಎಲ್ಲರಿಗೂ ನೀವು
ಅದಕ್ಕೆ ಮತ್ತೆ ನಾವು ನೋಡಿ ಆಡಳಿತಾತ್ಮಕ ಹಿತ ದೃಷ್ಟಿಯಿಂದ ನಾನು ಮುಂದೂಡಿದ್ದೀನಿ.
ರದ್ದು ಮಾಡೋದಕ್ಕೆ ಅಧಿಕಾರ ಇಲ್ಲ, ರದ್ದು ಮಾಡೋದಕ್ಕೆ ಅಧಿಕಾರ ನಿಮ್ಗಿಲ್ಲ,
ಇವರೇ ಅಲ್ಲ ಸರ್, ಆಡಳಿತ
ಸರ್. ಇಲ್ಲ ಸರ್, ನಿಮ್ಗಿಲ್ಲ ಸರ್, ನಿಮ್ಗಿಲ್ಲ,
ಈಗ
ರದ್ದು ಮಾಡೋದು ಅಧಿಕಾರ ನಿಮ್ಗಿಲ್ಲ.
ಯಾವ ಕಾನೂನಲ್ಲೂ ಇಲ್ಲ ಸರ್, ಯಾವ ಕಾನೂನಲ್ಲೂ ಇಲ್ಲ ಸರ್.
ಈಗ ಅಧ್ಯಕ್ಷ ಕೇಳಿ ಕೇಳಿ ಒಂದು ಮಾತು ಅವಶ್ಯಕತೆ ಇಲ್ಲ ಅಂದ್ರೆ ಮಾಡಿ ಸರ್, ನಾನು ಅವ್ರಿಗೆ ಉತ್ತರ ಕೊಡ್ತೀನಿ ಬಿಡಿ.
ಸಣ್ಣ ವಿಚಾರ ಅಲ್ಲ ಸರ್ ಇದು. ಸರ್ ಸರ್ ನೀವು ತಾವು ಸರ್ ಒಂದು ನಿಮಿಷ, ತಾವು KAS ಅಧಿಕಾರಿಗಳಿದ್ದೀರಿ.
ಎಸ್, ಹೇಳಿ. ಹೌದು,
ಇದು ದಯವಿಟ್ಟು ಇದು ಹುಡುಗಾಟಿಕೆ ಅಲ್ಲ,
ನಮ್ಮ ಜೀವನಗಳು ಸರ್, ದಲಿತರ ಜೀವನಗಳು, ದಯವಿಟ್ಟು ಮುಂದೂಡುವಂತ ಕೆಲಸ ಬೇಡ,
ಹುಡುಗಾಟಿಕೆ ಅಲ್ಲ. ನಾವು ಇದರಲ್ಲಿ ರಿಸರ್ವೇಶನ್ ಇಲ್ಲ ಅಂತ ಹೇಳಿದ್ರೆ ನಾವು ಬಂದು ನಿಮ್ಮ ಹತ್ರ ಕೇಳೋ ಹಾಗಿಲ್ಲ. ನಮ್ಮ ಹಕ್ಕನ್ನ 30 ವರ್ಷಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ಹಕ್ಕನ್ನು ಕೇಳ್ತಾ ಇದ್ದೇವೆ ಹೊರತು ನೀವು ಬೇರೆಯವ್ರನ್ನ ಖಾಲಿ ಮಾಡಿಸಿ ನಮಗ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ಅವಶ್ಯಕತೆ ಇಲ್ಲ ನಮ್ಗೂ.
DC ಅವರು ಅಪ್ರೂವಲ್ ಆಗಿದೆ, ಕಾರ್ಯಕಾರಿಣಿ ಸಮಿತಿಯಲ್ಲಿ ಪಾಸ್ ಆಗಿದೆ, ರೆಸಲ್ಯೂಷನ್ ಆಗಿದೆ, 3 ತಿಂಗಳಿಂದ ಡೇಟ್ ಫಿಕ್ಸ್ ಆಗಿದೆ. ನೀವು ಬಜೆಟ್ ಸಹ 15 ದಿವಸದ ಹಿಂದೆ ಇದೇ ಡೇಟ್ಗೆ ಫಿಕ್ಸ್ ಮಾಡುವ ಅಗತ್ಯ ಇರಲಿಲ್ಲ. ಆದ್ರೂ ಸಹ ಕಾರ್ಯಕಾರಿಣಿ ಸಮಿತಿಯವರು ಮಾಡಿದ್ರು ಸಹ ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ. ಅದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಆದ್ರೂ ಸಹ ಯಾಕೆ ಈ ತರ ಉತ್ತರಗಳು ಪ್ರತ್ಯುತ್ತರಗಳು ಯಾಕೆ ಈ ತರ ಉದಾಸೀನ ಉತ್ತರ ಕೊಡ್ತಾ ಇದೆ?
ಇಲ್ಲಿದೆ, ಅದನ್ನ ವೈಲೆನ್ಸ್ ಮಾಡ್ಕೊಂಡು ಮಾಡ್ಬೋದಾ?
ಆರ್ಡರ್ ಪ್ರಕಾರನೇ ಮಾಡಿರೋದು, ಅದ್ರಲ್ಲಿ ಯಾವುದೇ ವೈಲೇಷನ್ ಇಲ್ಲ.
ಹೌದು, ಈಗ ಮಾಡಿಲ್ಲ.
ಮಾಡಿ ನಾವು ನೋಡಿ, ಈಗ ನಾಳೆ ನಾನು ಆಲ್ರೆಡಿ ಹೇಳಿದ್ದೀನಿ, ಬಜೆಟ್
ಯಾಕೆ ಅಂತ ನಮ್ಗೆ ಹೇಳಿ, ಯಾಕೆ ಅನ್ನೋದು ಹೇಳಿ, ಯಾಕೆ?
ಹರಾಜು ಪ್ರಕ್ರಿಯೆ ಮುಂದಕ್ಕೆ ನಡೆಸೋದಕ್ಕೆ ಅವ್ರು ರೆಡಿ ಇದ್ದಾರೆ,
ಸಭೆ ಇದೆ, ಆಡಳಿತಾತ್ಮಕ ಮಾಡಿ
ಅವ್ರು ರೆಡಿ ಇದ್ದಾರೆ.
ಸಹಕಾರ ಕೊಡಿ. 16 ನಂತರ ಆಗ್ಲಿಲ್ಲ ಅಂದ್ರೆ ಬನ್ನಿ, ಮತ್ತೆ ಹೋರಾಟ ಮಾಡಿ. ಇಲ್ಲ, ಆ ಥರ ಏನಾಗುತ್ತೆ,
ಈಗ 23 ಅಂಗಡಿಗಳು ಮಾಡ್ಕೊಡಿ ಸರ್, ನಾಳೆ ಮಿಕ್ಕಿದ್ದು ನೀವು ಯಾವಾಗಾದ್ರೂ ಮಾಡ್ಕೊಡಿ.
ಸಹಕಾರ ಕೊಡಿ. 16ಕ್ಕೆ ಕೇಳಿ ನಾಳೆ ಮಾಡ್ಕೊಡ್ತೀವಿ.
ಇಲ್ಲ ಸರ್, ನಾವು ಒಪ್ಪಲ್ಲ ಸರ್, ಅದನ್ನ ನಾವು ಒಪ್ಪೋದೇ ಇಲ್ಲ ಸರ್, ಒಪ್ಪೋದಿಲ್ಲ.
16ಕ್ಕೆಲ್ಲ ನಾವು 100% ಮಾಡ್ತೀವಿ.
ನೀವೇನಾದ್ರೂ ಈ ದಿನ ನಾಳೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಯಾವುದೇ ಸಭೆ ಸಮಾರಂಭಗಳ ಕಡೆ ನಡೆಯೋದಕ್ಕೆ ಬಿಡೋದಿಲ್ಲ.
ಈಗ ನಾಳೆ ಕುತ್ಕೊಳ್ಳೋಣ.
ಈಗ ನೋಡಿ ಸರ್, ನಾವು ಆಲ್ರೆಡಿ ನಿಮ್ಗೆ ತಿಳಿಸಿದ್ದೀನಿ.
ತಿಳಿಸಿದ್ರಿ, ಯಾವಾಗ ತಿಳಿಸಿದ್ದೀರಿ?
16ನೇ ತಾರೀಕು ನೋಡಿ ಸರ್, ತಿಳಿಸಿದ್ರೆ ಇದೆಲ್ಲ ಆಗ್ತಾ ಇತ್ತು ಸರ್, ಇದೆಲ್ಲ ಆಗ್ತಾ ಇತ್ತು.
ಇದೇನಿದು?
ಪ್ರಕಟಣೆ ಎಲ್ಲ ಏನಕ್ಕೆ ಬರ್ತಾ ಇತ್ತು ಸರ್?
ನಾವೇ ಮಾಡಿರೋದು ಸರ್, ನಾವೇ ಮಾಡಿರೋದು.
ನೀವೇ ಪ್ರಕಟಣೆ ಮಾಡಿರೋದು, ನೀವೇ ಮಾಡಿರೋದು.
50 ವರ್ಷದಿಂದ ಎಲ್ಲ ಮಾಡಿದ್ದೀರಾ?
ಸರ್ ಇರೇ ಇರೇ ಇರೇ.
ಮಾಡಿದೀರಾ, ನಾಳೆ ಮಾಡ್ಬೇಕು.
ಈಗ ಇವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ.
ಒಂದ್ ನಿಮಿಷ ಇರೋಣ ಸರ್. ಈಗ ಇದು ನೀವು ಅಧಿಕಾರಿ, ಈ ಪಾಂಪ್ಲೆಟ್ ನೀವೇ ಹಾಕಿದ್ದೀರಾ, ಅಧಿಕಾರಿ ಅಲ್ವಾ?
ಹೇಳಿ. ಹೌದು ಹೌದು ಹೌದು.
ಇವಾಗ ಅಧ್ಯಕ್ಷರ ಗಮನಕ್ಕೂ ಇಲ್ದಿರಾ, ಇದು ಮಾಡುವಾಗ ಎಲ್ಲರ ಗಮನಕ್ಕೂ ತಂದೆ ಮಾಡಿದ್ದೀರಾ. ಇವಾಗ ಅಧ್ಯಕ್ಷರ ಗಮನಕ್ಕೆ ಇಲ್ದಿರಾ, ಉಪಾಧ್ಯಕ್ಷರ ಗಮನಕ್ಕೆ ಇಲ್ದಿರಾ, ಯಾರೋ ಬಾಡಿ ಗಮನಕ್ಕೆ ಇಲ್ದಿರಾ ನೀವು ರದ್ದು ಮಾಡಿದ್ದೀರಿ. ರದ್ದು ಮಾಡೋದೇನಾಗ್ತಿ?
ರದ್ದು ಮಾಡಿಲ್ಲ, ಮುಂದೂಡಿದ್ದೀವಿ.
ರದ್ದು ಮಾಡೋದ್ನೇನಂತಾರೆ?
ರದ್ದು ಮಾಡಿಲ್ಲ.
ಮುಂದೂಡೋಣ, ಕೂತ್ಕೊಂಡೋಣ.
ನೋಡಿ, ನಿಮ್ಗೆ ನೋಡಿ ಸರ್, ಈಗ ನಾನು ನಿಮ್ಗೆ ಒಂದು ಆಲ್ರೆಡಿ ಒಂದು ಅಲ್ಲಲ್ಲ ನೋಡ್ತಾ ಇದ್ದಾರೆ, ನಾವು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅದೊಂದು ಬ್ಯಾಡ್ ನೇಮು ಬರ್ಲಿ ಬಿಡಿ. ಈಗ ಸರ್, ಮಾಧ್ಯಮ ಮಿತ್ರರು ನೋಡ್ತಾ ಇದ್ದಾರೆ ಸರ್, ನೀವು ಏನ್ ಮಾತಾಡಿದೀರಾ ಅಂತ ಅಲ್ಲಿ ರೆಕಾರ್ಡ್ ಆಗಿದೆ ಸರ್.
ನೀವು 16 ನಂತರ ಆಗ್ಲಿಲ್ಲ ಅಂದ್ರೆ ಇದೇ ನಿರ್ಣಯ ಕೈಗೊಳ್ಳಿ.
ಯಾಕೆ ಸರ್? ಯಾಕೆ ಸರ್?
ನೀವು
ಯಾಕೆ
ನಾವು
ನೋಡಿ ಸರ್,
ಕೊಡಬೇಕು?
ನಿಮ್ಮಲ್ಲಿ ವಿನಮ್ರವಾಗಿ ಮನವಿ ಮಾಡ್ತಾ ಇದೀವಿ, ನಾಳೆನೆ ಮಾಡ್ರಿ.
ನೀವು
ಇವಾಗ ನೀವೇನ್ ಮನವಿ ಮಾಡ್ತಾ ಇದೀವೋ, ಒಬ್ಬ ಸಾರ್ವಜನಿಕರಾಗಿ, ಒಬ್ಬ ದಲಿತ ಮುಖಂಡರಾಗಿ, ಒಬ್ಬ ಉಪಾಧ್ಯಕ್ಷರಾಗಿ, ಒಬ್ಬ ಅಧ್ಯಕ್ಷರಾಗಿ ನಾವು ಮನವಿ ಮಾಡ್ತಾ ಇದೀವಿ, ನಾಳೆ ನೀವು ಮಾಡಿ, ನಾವು ಮನವಿ.
ಈಗ ಏನ್ ಗೊತ್ತಾ, ನೀನು ಆಲ್ರೆಡಿ ನಿಮ್ಗೊಂದು ಒಂದು ನೀವು ಮನವಿ ಮಾಡ್ತಾ ಇದ್ದೀನಿ. 16 ನಂತರ ಆಗ್ಲಿಲ್ಲ ನೀವು ಇದೇ ಧರಣಿ ಮಾಡಿ.
ಅದೇ ಯಾಕೆ ಸರ್?
ನಾನು ಆಯ್ತಾ, ನೀವು ಹೇಳ್ತಾ
ಇವತ್ತಿಂದನೇ
ಯಾಕೆ ಅಂತ ಉತ್ತರ ಕೊಡಿ
ಒಂದು ಅವಕಾಶ ಸರ್.
ಪ್ರತಿಷ್ಠೆಯಾಗಿ ತಗೊಂತಾ ಇದ್ದೀರಾ?
ಸರ್. ಯಾಕೆ ಸರ್ ನೀವು ಅಷ್ಟೊಂದು ಇದು ಮಾಡ್ತಾ ಇದ್ದೀರಿ?
ಯಾಕೆ ಅಷ್ಟು ಪ್ರತಿಷ್ಠೆಯಾಗಿ ಯಾಕೆ ತಗೊಂತಾ ಇದ್ದೀರಾ?
ಯಾಕೆ ಅಷ್ಟೊಂದು ಇದು ಮಾಡ್ತಾ ಇದ್ದೀರಿ ನೀವು ಅಂತ
ಈಗ ಎಲ್ಲರಿಗೂ ಒಂದು ಖಂಡಿತ ಖಂಡಿತ ಇದೆ.
ದಲಿತರ ಬಗ್ಗೆ ಸ್ವಲ್ಪ ಕಾಳಜಿ ಇರ್ಲಿ ಸರ್. ಅಷ್ಟೊಂದು ಪ್ರತಿಷ್ಠೆಯಾಗಿ ಯಾಕೆ ತಗೊಂತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಯಾವುದು ಪ್ರತಿಷ್ಠೆ ಇಲ್ಲ.
ಯಾರ್ದೋ ಒತ್ತಡ ನೀವು ಪ್ರತಿಷ್ಠೆಯಾಗಿ ತಗೊಂತಾ ಇದ್ದೀರಾ? ಮತ್ತೆ ಮಾಡಿ ನಾಳೆ ಹಂಗಾದ್ರೆ ಮಾಡಿ ಸರ್.
ದಯವಿಟ್ಟು ಖಂಡಿತ ಮಾಡ್ತೀವಿ.
ನೋಡಿ ಸರ್.
ನಾಳೆ ಒಟ್ಟಿದ್ದೀರಲ್ಲ
ಈಗ
ಇಲ್ಲಿ ಒಂದ್
ಪಾಂಪ್ಲೆಟ್ ಎಲ್ಲ.
16ನೇ ತಾರೀಕು ಆಗ್ಲಿಲ್ಲ ಅಂದ್ರೆ ನೀವು ಏನ್ ನಿರ್ಣಯ ತಗೊಂತೀರ ತಗೊಳ್ಳಿ.
ನಿಮಿಷ, ಒಂದು ವಾರದಿಂದ ಒಂದ್ ನಿಮಿಷ, ಒಂದು ವಾರದಿಂದ ಎಲ್ಲಾ ಪತ್ರಿಕೆಗಳಲ್ಲೂ, ಅದು ಪ್ರಮುಖವಾಗಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು 4-5 ದಿವಸದ ಹಿಂದೆನೆ ಬರೆದಿದ್ರು, ಕಾಣದ ಕೈಗಳು ಕೈ ಕೆಲಸ ಮಾಡ್ತಾ ಇದ್ದಾವೆ, ಹರಾಜು ಪ್ರಕ್ರಿಯೆ ಮುಂದೂಡಲು ಪ್ರಯತ್ನಗಳು ನಡೀತಾ ಇದ್ದಾವೆ ಅಂತ.
ಹಂಗೆ ಆಯ್ತಲ್ಲ ಸರ್,
ಅದು ಇವತ್ತು ನಿಜ ಆಗ್ತಾ ಇದೆ.
ಆ ಥರ ನೋಡಿ ಸರ್, ನಾವು ರದ್ದು ಮಾಡ್ತಿದ್ರೆ ನೀವು ಹೇಳ್ತಾ ಇರೋಂಗೆ ಇವ್ರು ನೋಡಪ್ಪ,
ಹಂಗೆ ಆಯ್ತಲ್ಲ ಸರ್.
ರದ್ದಲ್ಲ,
ಇವ್ರು ಮಣಿದಿದ್ದಾರೆ, ಇವರೆಲ್ಲ ಇದ್ದಾರೆ ಅಂತ.
ಮುಂದೂಡಿದ್ದಾರೆ
ಮುಂದೂಡೋದನ್ನು ಅದೇನೆ ಸರ್.
ಇಲ್ಲ, ಏನಿಲ್ಲ, ನಾವು
ಹೇಳಿ ಸರ್, ಏನು ಒತ್ತಡ ಏನು ಹೇಳಿ ಸರ್, ಹೋದ್ರೆ
ಯಾಕೆ ಅಷ್ಟೊಂದು ಪ್ರತಿಷ್ಠೆಗೆ ಯಾಕೆ ತಗೊಂಡಿದ್ದೀರಿ?
ಯಾವುದೇ ಪ್ರತಿಷ್ಠೆ ಯಾವುದು ಇಲ್ಲ.
ಹೋಗ್ಲಿ.
ಯಾಕೆ?
ಖಂಡಿತ ಒಂದು ಸಹಕಾರ
No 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 no,
sir, ಈಗ ಇರೋಣ, ನಿಮಗೆ ಹರಾಜು
16ನೇ ತಾರೀಕು ನೀವು ಏನ್ ಹೇಳ್ತಾ ಇದ್ದೀರಲ್ಲ, ಆಗ್ಲಿಲ್ಲ ಅಂದ್ರೆ ಇದೇ ಕೆಲಸ ಮಾಡಿ ನೀವು.
ಇಲ್ಲ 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 ಇಲ್ಲ, ನೀವ್ ಹೇಳ್ತಾ ಇರೋದೇ ರಾಂಗು.
ಸರ್, ಈಗ
ನಾನು ನಿಮ್ ತಡೆಯೋದಿಲ್ಲ ಅಲ್ಲ, ಹೇಳ್ತಾ ಇರೋದು ನೀವು ಹೇಳ್ತಾ ಇದ್ದೀರಲ್ಲ, ಆಗ್ಲಿಲ್ಲ ಅಂದ್ರೆ ಎಸ್,
ನಾವ್ ಯಾಕೆ ಸರ್ ಮಾಡ್ಬೇಕು? ಆಯ್ತು ಸರ್, ಈಗ ನೀವು 16ನೇ ತಾರೀಕೆ ಮಾಡಿ, ನಮಗೆ ನಮ್ಮ ರಿಸರ್ವೇಶನ್ ಅನ್ನ ಫಿಲ್ಫಿಲ್ ಮಾಡಿ, ನಾವು ರೆಡಿ ಇದೀವಿ.
ನಮ್ದು ಮಾತ್ರ ನಾಳೆ ಮಾಡಿ. ಇಲ್ಲ
ನೋ ನೋ, ನಾವು ಒಪ್ಪಲ್ಲ, ನಮ್ದು ಮಾಡಿ.
ಎಲ್ಲ ಮಾಡ್ಕೊಡ್ತೀವಿ ಖಂಡಿತ. ನೀವು ಒಂದು ಅವಕಾಶ ಕೊಡಿ, ಮಾಡ್ಕೊಡ್ತೀವಿ.
23 ಅಂಗಡಿಗಳು ನಾಳೆ ಮಾಡಿ, ನಾಳೆ ಮಾಡಿ.
23 ಅಂಗಡಿಗಳದ್ದು ನಾಳೆ ಮಾಡ್ತಾರೆ ಸರ್.
ನಮ್ದು
ಇಲ್ಲ ಅಂತ
ಈಗ
ರಿಸರ್ವೇಶನ್
ಹೇಳಿದ್ರೆ ಇರಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ಸಂದೇಶ ಇನ್ನೊಂದು ಸರ್,
ಈಗ ಎಲ್ಲ
ಅಧ್ಯಕ್ಷರು ಬಜೆಟ್ ಮೀಟಿಂಗ್ ನ ಮುಂದಕ್ಕೆ ಹಾಕ್ತಾ ಇದ್ದಾರೆ.
ಆಯುಕ್ತರೆ ಒಂದ್ ನಿಮಿಷ, ಒಂದ್ ನಿಮಿಷ. 16ನೇ ತಾರೀಕು ಮೀಡಿಯಾ ಇದೆ, ಪೊಲೀಸ್ ಇಲಾಖೆಯವರು ಇದ್ದಾರೆ, ಅಧಿಕಾರಿಗಳು, KS ಅಧಿಕಾರಿಗಳು ಇದ್ದೀವಿ. ಅಂಗಡಿ ಮಳಿಗೆಗಳು ಬಹಿರಂಗ ಹರಾಜು ಪ್ರಕಟಣೆ ನಾಳೆ ಇದೆ, ಕರೆಕ್ಟಾ? ಎಷ್ಟು ಅಂಗಡಿಗಳು? ಎಷ್ಟು ಅಂಗಡಿಗಳು ಸರ್?
99 99 ಅಂಗಡಿ.
99.
99 ಅಂಗಡಿಗಳು ಇವತ್ತಿಂದ 16ನೇ ತಾರೀಕು ತನಕ ಬಾಗ್ಲಾಕ್ಸಿ, ಬಾಗ್ಲಾಕ್ಸಿ,
ಹಾ, ಹಂಗ್ ಮಾಡಿ ಮಾಡಿ.
ಈಗ ಈಗ ನೋಡಿ ಸರ್,
ಬಾಗ್ಲಾಕ್ಸಿ, ನಾವು ನಿಲ್ಸೋಣ.
ತಪ್ಪೇನಣ್ಣ? ಅದಕ್ಕೇನಣ್ಣ? ಓಕೆನಣ್ಣ?
ನಾವು ಹರಾಜು ಮಾಡೋದಕ್ಕೆ ನಾವು ಸಂಪೂರ್ಣ ಸಿದ್ಧರಾಗಿದ್ದೀವಿ.
ಸ್ಟಾಪ್ ಮಾಡಿಸಿ, ನೀವು ಯಾರು ವ್ಯಾಪಾರ ಮಾಡಬಾರ್ದು.
ಈಗ
ಕಾರ್ಯಾಂಗ ನಮಗೆ ಸಹಕರಿಸಬೇಕಾಗಿದೆ.
ದಯವಿಟ್ಟು ಸರ್, ದಯವಿಟ್ಟು ದಯವಿಟ್ಟು ನೋಡಿ ಸರ್, ಎಲ್ಲಾರನ್ನೂ
ಖಂಡಿತ ಖಂಡಿತ ಮಾಡೋಣ ಸರ್, ಎಲ್ಲರೂ ಸೇರಿ ನಾವು ನೀವು ಸೇರಿ
ಅರ್ಜಿ ಕೊಟ್ಟಿದಾಗ ತಾವೇನ್ ಹೇಳಿದ್ರಿ?
ನೀವು
ನಾವು ತಗೊಂಬಂದು ಅರ್ಜಿ ಕೊಟ್ರೆ ತಾವೇನ್ ಹೇಳಿದ್ರಿ? 5ನೇ ತಾರೀಕು ಯಾವ್ದೇ ಕಾರಣಕ್ಕೆ ನಾವು ನಿಲ್ಸೋದೇ ಇಲ್ಲ, ನಿಲ್ಸೋದೇ ಇಲ್ಲ, ನಿಲ್ಸೋದೇ ಇಲ್ಲ.
ನಿನ್ನೆ ಅಲ್ದೆ ಮೊನ್ನೆ ಹೇಳಿದ್ರ ಸರ್ ನಮಗೆ, ನಿನ್ನೆನೆ ಹೇಳಿದ್ದಾರೆ. ನಾವು ಬಂದು ಪ್ರತಿ ದಿನ ಬರ್ತಾ ಇದ್ದೀವಿ, ನಾವೆಲ್ಲ ತಯಾರಿದ್ದೀವಿ.
ನಾವು ಅರ್ಜಿ ಕೊಟ್ಟಿರೋದು ಅಂಗಡಿ ನಾವು ಏನ್ ರಿಕ್ವೆಸ್ಟ್ ಮಾಡಿದ್ವಿ ನಿಮ್ಮ ಹತ್ರ?
ಇದೀಗ ತಂದಿದ್ದೀನಿ, DC ಅವ್ರ ಹತ್ರ ಪರ್ಮಿಷನ್ ತಗೊಂಡಿದ್ದೀನಿ, ಒಂದಕ್ಕೆ ಎರಡು ಸಲ ಕ್ರಾಸ್ ಚೆಕ್ ಆಗಿದೆ, ಕಾರ್ಯಕಾರಿಣಿ ಸಮಿತಿಯಲ್ಲಿ ಪಾಸ್ ಆಗಿದೆ. ಇದನ್ನ ಏನಿದೆ ಅದನ್ನ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಾವು ಮುಂದೂಡಲ್ಲ ಅಂತ ಹೇಳಿದ್ರಿ. ಈಗ ಮುಂದೂಡಿದ್ದೀವಿ, ಹೆಂಗ್ ನಂಬಬೇಕು ನಾವು 16ನೇ ತಾರೀಕುವರೆಗೂ ನಿಮ್ಮನ್ನ?
ಇಲ್ಲ, ಆ ಥರ ಯಾವುದೇ ಇಲ್ಲ.
ಅದೇ ನೀವು ಮಾತು ತಪ್ಪಿದ್ರಲ್ಲ, ಈಗ ನಿನ್ನೆ ಹೇಳಿದ ಮಾತು ಇವತ್ತಿಲ್ಲ ಅಂದ್ರೆ ಹೆಂಗ್ ನಂಬಬೇಕು ಸರ್?
ಈಗ ಈಗ ಮಾತು ತಪ್ಪ ಪ್ರಶ್ನೆ ಇಲ್ಲ ಸರ್. ಒಂದು ಅವಕಾಶ ಕೊಡಿ, ನಾವು ನೋಡಿ ಒಂದು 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 ಇಲ್ಲ, ಒಂದ್ಸರಿ ಬಂದಿದ್ದೀವಿ ಸರ್, ಒಂದ್ಸರಿ ಬಂದಿದ್ದೀವಿ.
ನೀವು ಹೇಳಿದ್ರೆ ಇಲ್ಲ ಸರ್, ಒಂದು ವಾರದಿಂದ ನಿಮ್ಮ ಹತ್ರ ಬರ್ತಾ ಇದೀವಿ ಸರ್ ನಾವು. ನಿನ್ನೆ ಸಾಯಂಕಾಲದವರೆಗೂ ನಾಳೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಸರ್.
ಎಸ್, ನಾನು ಏನಿದೆ
ನಾನು ಬಂದ ಅಂತಲ್ಲ, ಸಂಘಟನೆಯವ್ರು ಎಲ್ಲರೂ
ಇಲ್ಲ, ಎಂತ ನಡ್ಸಿಂಡಲ್ಲ ವ್ಯವಹಾರ,
ಬಂದು ಅದೇ ಅದೇ ಬಂದಿದ್ದಾರೆ.
ಬರ್ತಾ ಇದ್ದಾರೆ. ಹಾ, ಮತ್ತೆ
ಬಟ್ ನಾನು ಏನು ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಅಲ್ಲ ಒಂದು ಸಹಕಾರವನ್ನು ಕೇಳ್ತಾ ಇದ್ದೀವಿ ನಾವು.
ಎಂತ ಪೆದ್ದ ವ್ಯವಹಾರ ನಡ್ಸಿಂಡಲ್ಲ.
ಮಾಡಿ 16ನೇ ತಾರೀಕು ಖಂಡಿತ ಮಾಡ್ತೀವಿ.
ಆಯ್ತು ಸರ್, ಈಗ 16 ತಾರೀಕು ನೀವು ಮಾಡ್ಕೊಳ್ಳಿ. ನಮ್ದು ಏನಾಯ್ತು ಅದು ನಾಳೆ ಮುಗಿಸ್ಕೊಳ್ರಿ.
ಈಗ ಸರ್ already ಈಗ ಎಲ್ಲ ಮಾಡ್ಕೊಡ್ತೀನಿ ಖಂಡಿತ ಖಂಡಿತ, ಅದ್ರಲ್ಲಿ ನೋ ಡೌಟ್.
ನಮ್ಮ SC ಕೊಟ್ಟದ್ ಏನಾಯ್ತು, ನಮ್ಮ ಮಕ್ಳು ನಮ್ ಕೇಳ್ತಾ ಇರೋದು, ಬೇರೆಯವ್ರದೆಲ್ಲ ಕೇಳ್ತಾ ಇರೋದು. ನಾವು ನಮ್ಮನ್ನ ನಾವ್ ಕೇಳ್ತಾ ಇರೋದು.
ನಾವು ಪರ್ಮಿಷನ್ ತಗೊಂಡು ಕುತ್ಕೊಳ್ಳಿ ಅಣ್ಣ, ಸುಮ್ಮನೆ ಯಾಕೆ?
ನಮ್ದು ಏನಾಯ್ತು ಅದ್ ಕೊಟ್ಬಿಡ್ರಿ, ನಮ್ದು ಏನಾಯ್ತು ಅದ್ ಮಾಡ್ರಿ,
ನೀವು ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರೋ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರೋದು.
ನಮ್ದೇನಾಯ್ತು ನಮ್ಗ್ ಕೊಡ್ರಿ ಸಾಕು.
ಅಂಬೇಡ್ಕರ್ ಅವರು ಇದಕ್ಕೆ ಇದ್ ಮಾಡ್ತಾ ಇದ್ರಲ್ಲ ಸರ್.
ಬೇರೆಯವ್ರು ಬೇಕಾಗಲ್ಲ ನಮ್ಗೆ, ಇನ್ನೊಬ್ರು ಕೊಡಿ ಅಂತ ಹೇಳ್ತಾ ಇಲ್ಲ ನಾವು.
ನಾವ್ ಅವ್ರು ಫಿಕ್ಸ್ ಆಗೋರು ಬಿಡಪ್ಪ, ನಾವ್ ಹೇಳ್ತಾ ಇಲ್ಲ.
ಏನ್ ಸರ್?
ಅಂಬೇಡ್ಕರ್.
ಸರ್, ನಾವು 99 ವಾಣಿಜ್ಯ ಮಳಿಗೆಗಳನ್ನು, ನಗರಸಭೆಗೆ ಸೇರಿದ ವಾಣಿಜ್ಯ ಮಳಿಗೆಗಳನ್ನು ಹರಾಜು ಪ್ರಕ್ರಿಯೆ ಮಾಡೋಕ್ಕೆ 5ನೇ ತಾರೀಕಿಗೆ ದಿನಾಂಕ ನಿಗದಿಪಡಿಸಿದ್ದು 5/4/2025ಕ್ಕೆ. ಇದರ ಮಧ್ಯದಲ್ಲಿ ನಾವು 26/3/2025ಕ್ಕೆ ನಮ್ಮ 25-26ನೇ ಸಾಲಿನ ನಗರಸಭೆ ಬಜೆಟ್ ಮಂಡನೆ ಮಾಡೋಕ್ಕೆ ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆ ಕಾರಣಾಂತರಗಳಿಂದ ಮುಂದೂಡಲಾಗಿತ್ತು. ಆ ಮುಂದೂಡಿದ ಸಭೆಯನ್ನು ಸಹ ಅಧ್ಯಕ್ಷರು 5ನೇ ತಾರೀಕಿಗೆ ದಿನಾಂಕವನ್ನು ನಿಗದಿಪಡಿಸಿ ಆ ದಿನಾಂಕ ಬಜೆಟ್ ಸಭೆಯನ್ನು ಮಾಡೋಣ ಅಂತ ದಿನಾಂಕವನ್ನು ನೀಡಿದ್ರು. ಎರಡೂ ಸಹ ಒಂದೇ ದಿನ ಇರೋದ್ರಿಂದ ಗೊಂದಲ ಉಂಟಾಗುತ್ತೆ. ಈಗ ನಾವು ಒಂದು ಬಜೆಟ್ ಅಂದರೆ ಒಂದು ಮಹತ್ವದ ಒಂದು ಸಭೆ ಇರುತ್ತೆ. ಇಡೀ ಒಂದು ವರ್ಷದಲ್ಲಿ ಏನೇನು ಕಾಮಗಾರಿಗಳು ಕೈಗೊಳ್ಳಬೇಕು, ನಮ್ಮ ಆದಾಯ ಏನು, ಅದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ನಿರ್ಣಯವನ್ನು ಕೈಗೊಳ್ಳಬೇಕಾಗುತ್ತೆ. ಈ ಹಿಂದೆನೆ ಮಾರ್ಚ್ ಒಳಗೆ ಬಜೆಟ್ ಆಗಬೇಕಾಗಿತ್ತು. ಬೇರೆ ಬೇರೆ ಕಾರಣಾಂತರದಿಂದ ಈಗ ಆಲ್ರೆಡಿ ಮುಂದೋಗಿದೆ. ಬಹಳ ಇಂಪಾರ್ಟೆಂಟ್ ಆದಂಥ ವಿಷಯ ಅದು. ಅದನ್ನು ಆದಷ್ಟು ಆದ್ಯತೆ ಮೇಲೆ ನಾವು ಬೇಗ ಮಾಡಿ ಮುಗಿಸ್ಬೇಕಾಗಿರೋದ್ರಿಂದ 5ನೇ ತಾರೀಕಿಗೆ ದಿನಾಂಕವನ್ನು ಸಹ ಕೊಟ್ಟಿದ್ದಾರೆ. ಬಜೆಟ್ ಆಗದಲ್ಲೇ ನಾವು 1 ರೂಪಾಯಿ ಖರ್ಚು ಮಾಡೋಕ್ಕೂ ಬರೋದಿಲ್ಲ, 1 ರೂಪಾಯಿ ನಾವು ಕಲೆಕ್ಟ್ ವಸೂಲಿ ಮಾಡೋಕ್ಕೂ ಸಹ ಟ್ಯಾಕ್ಸ್ ಬರೋದಿಲ್ಲ. ಹಾಗಾಗಿ ಅಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ 5ನೇ ತಾರೀಕು ನಾವು ಬಜೆಟ್ ಸಭೆಯನ್ನು ಮಾಡ್ಕೊಂಡಿದ್ದೀವಿ. ಈ ಮಧ್ಯ ನಮ್ಮ ಆಕ್ಷನ್ನು ಸಹ 5ನೇ ತಾರೀಕೇ ಇದ್ದಿದ್ರಿಂದ ಹರಾಜು ಪ್ರಕ್ರಿಯೆ ಎರಡರಲ್ಲೂ ಗೊಂದಲ ಉಂಟಾಗಬಾರ್ದಂತ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಒಂದು ವಾರದ ಅವಧಿಗೆ ನಾನು ಅದನ್ನು ಮುಂದೂಡಿದ್ದೀನಿ. ಅಂದರೆ ಅದನ್ನು 16/4/2025ಕ್ಕೆ ಮುಂದೂಡಿದ್ದೀನಿ. ಅದ್ರ ಮಧ್ಯೆ ಮತ್ತೆ ಅಧ್ಯಕ್ಷರು ಬಜೆಟ್ಟೇ ನಾವು ಮುಂದೂಡೋಣ ಅಂತ ಒಂದು ಲೆಟರ್ ಕೊಟ್ಟಿದ್ರು, 4 ಗಂಟೆಗೆ ಅಥವಾ ಬೇರೆ ದಿನಾಂಕದಂದು. ಯಾಕಂದರೆ ಅದು ಬಜೆಟ್ ತುಂಬ ಮಹತ್ವದ ವಿಷಯ ಆಗಿರೋದ್ರಿಂದ, ಈಗ ಆಲ್ರೆಡಿ ಸಾಕಷ್ಟು ವಿಳಂಬ ಆಗಿರೋದ್ರಿಂದ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆಲ್ಲ ನಾವು ಕನ್ವಿನ್ಸ್ ಮಾಡಿಲ್ಲ, ಅವ್ರಿಗೆ ಹೇಳಿದ್ದೀವಿ. ಆದರೂ ಸಹ ಅವರು ಇಲ್ಲ ಒತ್ತಡ ಹಾಕಿ ನಾಳೆನೇ ಅದನ್ನು ಮಾಡಬೇಕು ಅಂತ ಸಹ ಹೇಳಿದ್ದಾರೆ. ಆದರೂ ನಾವು ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ, ಇಲ್ಲ ಬಜೆಟ್ ನಾವು ಮೊದಲು ಮುಗಿಸ್ಕೊಳ್ಳೋಣ, ನಂತರ 16ನೇ ತಾರೀಕು ಇದು ಮಾಡಿ ಮುಗಿಸೋಣ ಅಂತ ಅವ್ರಿಗೂ ಸಹ ರಿಕ್ವೆಸ್ಟ್ ಮಾಡಿಕೊಂಡು ಇದನ್ನು ನಾವು ಮುಂದೂಡಿದ್ದೀವಿ ಸರ್.
ಸರ್, ಮುಂದೂಡಲಾದ ಒಂದು ಬಹಿರಂಗ ಹರಾಜು ಯಾರಿಗೆ ಲಾಭ? ಮುಂದೂಡದೆ ಬಹಿರಂಗ ಹರಾಜು ಯಥಾ ಒಂದು ದಿನಾಂಕದಂದು ಹರಾಜು ಹಾಕಿದ್ರೆ ಯಾರಿಗೆ ಲಾಭ?
ಸರ್, ಅದು ಬರೀ ಒಂದು ವಾರದ ಮಟ್ಟಿಗೆ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಒಂದೇ ದಿನ ಎರಡು ಸಭೆಗಳನ್ನು ಬಂದಿರೋದ್ರಿಂದ ನಾವು ಮುಂದಾಕಿದ್ದೀವಿ ಹೊರತು ಇದರಲ್ಲಿ ಯಾರಿಗೂ ಲಾಭ ಮಾಡಿಕೊಡೋದಾಗ್ಲಿ ನಷ್ಟ ಮಾಡೋದಾಗ್ಲಿ ಯಾವುದೇ ಪ್ರಮೇಯ ಇಲ್ಲ. ಈಗ ಹಿಂದಿನ 30 ವರ್ಷದಿಂದ ಈ ಹರಾಜು ಪ್ರಕ್ರಿಯೆ ಕೈಗೊಂಡಿರಲಿಲ್ಲ. ನಾನು ಬಂದು 3-4 ಮಂತ್ಸ್ ಆಯಿತು. 2-3 ತಿಂಗಳಲ್ಲಿ ಅದಕ್ಕೆ ಏನು ಅನುಮೋದನೆ ಬೇಕು ಅವೆಲ್ಲ ತಗೊಂಡು ರಿಸರ್ವೇಷನ್ ಫಿಕ್ಸ್ ಮಾಡಿ ಹರಾಜು ಪ್ರಕ್ರಿಯೆಗೂ ಸಹ ದಿನಾಂಕವನ್ನು ನಿಗದಿ ಮಾಡಿ ಕಾಲ್ ಮಾಡಿದ್ದೀವಿ. ಈಗ ಇರ್ತಕ್ಕಂಥದ್ದು ಬರೀ ಒಂದು ವಾರ, ಒಂದು ವಾರದ ಅವಧಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗಾಗಿ ನಾವು ಮಾಡಿ ಮುಗಿಸ್ತೀವಿ ಅದು 16ನೇ ತಾರೀಕು.
ಸರ್, ಹರಾಜು ಪ್ರಕ್ರಿಯೆಯಲ್ಲಿ ಏನು ಮೀಸಲು ಮಳಿಗೆಗಳಂತ ಏನಿದಾವೆ ಅವು ತುಂಬಾ ಪ್ರತಿಷ್ಠಿತ ಒಂದು ಸ್ಥಳದಲ್ಲಿದ್ದಾವೆ, ಪ್ರಭಾವಿಗಳು ಒಳಪಟ್ಟಿರ್ತಕ್ಕಂಥ ಒಂದಿದು, ಅವ್ರು ಬಿಡ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಕೋರ್ಟ್ಗೆ ಹೋಗಿ ಸ್ಟೇ ತರುವಂತದ್ದು, ಹಿಂದಿನ ಕೋರ್ಟಲ್ಲಾಗಿದ್ರೆ ಮುಂದಿನ ಕೋರ್ಟ್ಗೆ ಹೋಗುವಂಥದ್ದು, ಆ ಒಂದು ಸಮಯಕ್ಕೆ ಮಾತ್ರ ಅವ್ರು ಮೀಸಲಿಟ್ಕೊಂಡು ಇದ್ದಾರೆ. ಇದು ಒಂದು ವೇಳೆ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗಿ ಇನ್ನೊಂದು ಮತ್ತೊಂದು ಹೋಗಿ ಸ್ಟೇ ತಂದ್ರೆ ಅದಕ್ಕೆ ಹೊಣೆ ಯಾರು?
ನೋಡಿ ಸರ್, ರಿಸರ್ವೇಷನ್ ಅನ್ನೋದು ಒಂದು ಕಾನೂನಾತ್ಮಕ ಹಕ್ಕು. ಯಾರು ನಮ್ಮ SC ST ಜನ ಇದ್ದಾರೆ, ಹಿಂದುಳಿದ ವರ್ಗ ಇದೆ, ಸರ್ಕಾರ ಏನು ರಿಸರ್ವೇಷನ್ ಕೊಟ್ಟಿದೆ ಅದು ಕಡ್ಡಾಯವಾಗಿ ನಾವು ಕೊಡಲೇಬೇಕು. ಅವ್ರು ಯಾವುದೇ ಕೋರ್ಟ್ ಹೋದ್ರು ಸಹ ರಿಸರ್ವೇಷನ್ ಬಗ್ಗೆ ಕಡಿಮೆ ಮಾಡೋಕ್ಕಾಗಲ್ಲ. ರಿಸರ್ವೇಷನ್ ಶಾಪ್ಗಳನ್ನು ನಾವು ಅವತ್ತು ಹರಾಜು ಮಾಡೇ ಮಾಡ್ತೀವಿ, ಅದು ಯಾವುದೇ ಗೊಂದಲ. ಈ ಕುರಿತು ಈಗಾಗಲೇ ಕೋರ್ಟು ಸಹ ಹಿಂದೆ ಆದೇಶವನ್ನು ನೀಡಿದೆ, ಹರಾಜು ಪ್ರಕ್ರಿಯೆಯನ್ನು ಮಾಡಿ. ಆ ಹರಾಜು ಪ್ರಕ್ರಿಯೆಯಲ್ಲಿ ಈಗಿರ್ತಕ್ಕಂಥ ಶಾಪ್ ಓನರು ಸಹ ಭಾಗಿ ಮಾಡ್ಬೋದು. ಅಲ್ಲದೆ ಅವ್ರಿಗೆ ಈಗಿರ್ತಕ್ಕಂಥ ಶಾಪ್ ಓನರ್ಸ್ಗೆ ಒಂದು ಅವಕಾಶ ಇದೆ. ಅವರು ಬೇಕಾದರೆ ಯಾರು ಅವತ್ತು ಆ ದಿನ ಹೆಚ್ಚಿನ ಒಂದು ಬಿಡ್ ಕೂಗ್ತಾರಲ್ಲ, ಆ ಬಿಡ್ ಮೇಲೆ 5%, 5% ಹೆಚ್ಚಿನ ಬಾಡಿಗೆಯನ್ನು ತುಂಬಿ ಅವರು ತಗೊಳಕ್ ಅವಕಾಶ ಇದೆ. ಹಾಗಾಗಿ ಇದು ಆಲ್ರೆಡಿ ಕೋರ್ಟ್ ನಿರ್ದೇಶನ ನೀಡೋದ್ರಿಂದ ಮತ್ತೆ ಕೋರ್ಟ್ಗೆ ಹೋಗೋದಾಗ್ಲಿ ಮತ್ತೆ ಸ್ಟೇ ಆಗೋದಾಗ್ಲಿ ಪ್ರಮೇಯ ಬರೋದಿಲ್ಲ. ಅದಕ್ಕೇನಿದೆ, ನಾವು ಬೇಕಾದ್ರೆ ಅದಕ್ಕೆ ಮುಂಚಿತವಾಗಿ ನಾವು ಎಲ್ಲ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ದುಪ್ಪಟ್ಟು ಜನರಲ್ ಅವರು ಕೊಂಡ್ಕೊಂಡು ಕೊಟ್ಟರು
ಇಲ್ಲ, ಅದಕ್ಕೆ ಅವಕಾಶ ಇಲ್ಲ. ಮೀಸಲು ಮಳಿಗೆಗಳನ್ನು ಬಿಟ್ಟು, ಮೀಸಲು ಮಳಿಗೆ ಕೆಲವರು SC ST ಜನ ಇದ್ದಾರೆ, ಅದರಲ್ಲಿ 7-8 ಜನ ಇದ್ದಾರೆ. ಅವರು 5% ಕೂಗಿ ಅವ್ರು ಮುಂದುವರಿಬಹುದು. ಈಗ ಯಾರು ಇಲ್ವಲ್ಲ ಅವರು ಕಡ್ಡಾಯವಾಗಿ ನಾವು ಫ್ರೆಶ್ ಆಗಿ ಹರಾಜು ಪ್ರಕ್ರಿಯೆಯನ್ನು ಮಾಡ್ತೇವೆ.
ಸರ್, ಏನು ಬಡ್ಜೆಟ್ ನ ಮುಂದೂಡ್ಬೋದಿತ್ತಲ್ವಾ? ಈ ಒಂದು ಪ್ರಕ್ರಿಯೆಯನ್ನ ಯಥಾಸ್ಥಿತಿಯಾಗಿ ಬಹಿರಂಗ ಹರಾಜು ಮಾಡಬಹುದು ಅಂತ ಒಂದು ಪ್ರತಿಭಟನೆನೂ ನಡೀತಾ ಇದೆ. ಇದಕ್ಕೆ ಯಾಕೆ ಇದನ್ನು ಮಾತ್ರ ಮುಂದೂಡ್ತಾ ಇದ್ದಾರೆ?
ಸರ್, ಬಜೆಟ್ ಅನ್ನೋದು ಅತ್ಯಂತ ಮಹತ್ವದ ವಿಷಯ.
ಈಗ ಇದು ಹರಾಜು ಅದರಲ್ಲಿ ಒಂದು ಪ್ರಕ್ರಿಯೆ, ಒಂದು ಭಾಗ ಅಷ್ಟೇ. ಅಂಥವು ನೂರಾರು ವಿಷಯಗಳಲ್ಲಿ ಬಜೆಟಲ್ಲಿ ಇರ್ತವೆ. ಈ ಬಜೆಟ್ ಅನ್ನೋದು ನಾವು ನಮ್ಮ ಕಾನೂನಾತ್ಮಕವಾಗಿ ಜನವರಿ 15ರೊಳಗೆ ಮಾಡಿ ಮುಗಿಸ್ಬೇಕು ಪ್ರಕ್ರಿಯೆನ, ಬಜೆಟ್ ಪ್ರಕ್ರಿಯೆನ 15ರೊಳಗೆ ಮಾಡಿ, ಅದಾದ ನಂತರ ಮುಂದಿನ ವರ್ಷಕ್ಕೆ ಏನೇನು ಅಂದಾಜು ಪತ್ರಿಕೆಗಳು, ಏನು ವರ್ಕ್ ಬೇಕು ಅದೆಲ್ಲ ಮಾರ್ಚ್ 31ರೊಳಗೆ ಮಾಡಿಕೊಂಡು ಏಪ್ರಿಲ್ ತಿಂಗಳಿಂದ ನಾವು ಕಾರ್ಯಗತವನ್ನು ಮಾಡಬೇಕಾಗುತ್ತೆ. ಆದರೆ ಬೇರೆ ಬೇರೆ ಕಾರಣಾಂತರದಿಂದ ಇಲ್ಲಿ ಇನ್ ಟೈಮ್ ಸಭೆ ನಡೆಯದಲ್ಲೇ ಇರೋದ್ರಿಂದ ಮತ್ತು ತೊಂದರೆ ಆಗಿ ಸ್ವಲ್ಪ ಅದು ಮುಂದೆ ಹೋಗ್ತಾ ಬಂದಿತ್ತು. 26ನೇ ತಾರೀಕು, ಮಾರ್ಚ್ 26ಕ್ಕೆ ನಾವು ನಿಗದಿ ಮಾಡಿದ್ದು, ಅದು ಸಹ ಕಾರಣಾಂತರದಿಂದ ಮುಂದೋಗಿ 5ನೇ ತಾರೀಕು ಫಿಕ್ಸ್ ಆಗಿದೆ. ಮತ್ತೆ ಅದು ಮುಂದೆ ಹಾಕಿದ್ರೆ ಏನಾಗುತ್ತೆ, ಸಾರ್ವಜನಿಕ ತೀರಾ ತೊಂದರೆ ಉಂಟಾಗುತ್ತೆ. ಈ ಕಡೆ ನಾವು ಹರಾಜು ಪ್ರಕ್ರಿಯೆ ಮಾಡಬೇಕಾದ್ರೂ ಸಹ ಚಲನ್ ಜನರೇಟ್ ಮಾಡಬೇಕು, ಅವ್ರ ಕಡೆಯಿಂದ ನಾವು ಅಮೌಂಟ್ ತುಂಬಿಸ್ಕೊಬೇಕಾಗುತ್ತೆ ಜನರಿಂದ. ಆ ಚಲನ್ ಕೊಡೋಕ್ಕೂ ಕೂಡ ನಮ್ಗೆ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಬಜೆಟ್ ಆದ ನಂತರನೇ ನಾವು 1 ರೂಪಾಯಿ ಆಗಲಿ ವಸೂಲಿ ಮಾಡಬೇಕಾದ್ರೆ ಜನರಿಂದ ಬಜೆಟ್ ನಾವು ಅನುಮೋದನೆ ಮಾಡಿ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿದಾಗ ಮಾತ್ರ ಚಲನ್ ಜನರೇಟ್ ಆಗುತ್ತೆ. ಆ ಉದ್ದೇಶಕ್ಕಾಗಿ ಬಜೆಟನ್ನು ನಾವು ಮೊದಲು ಮಾಡ್ಕೊಬೇಕಾಗುತ್ತೆ, ನಂತರ ಹರಾಜು ಪ್ರಕ್ರಿಯೆಯನ್ನು ಮಾಡ್ಕೊಳ್ತೀವಿ.
ಸರ್, ಒಂದು ವೇಳೆ ಅವ್ರೇನಾದ್ರೂ ಕೋರ್ಟ್ಗೆ ಹೋದ್ರೆ ಇದನ್ನ ನೀವು ಕೋರ್ಟ್ ತಡೆಯಾಜ್ಞೆ.